ಯುವಚೇತನ ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ ಯುವಚೇತನ. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷಕ್ಕೆ ನಿಮ್ಮ ನೆಚ್ಚಿನ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ ಸರಗೂರು. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಯುವಚೇತನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ಈ ದಿನದ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಯುವ ಪ್ರತಿಭೆಗಳು ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯ ಕ್ರೀಡಾ ಪ್ರತಿಭೆಗಳು. ಇವರು ಮಹಾರಾಷ್ಟ್ರದಲ್ಲಿ ನಡೆದ ಸಿಬಿಎಸ್ಇ ದಕ್ಷಿಣ ವಲಯ ಹದಿನಾಲ್ಕು ವರ್ಷದೊಳಗಿನ ಬಾಲಕರ handball ಕ್ರೀಡಾಕೂಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದಾರೆ. ಹೀಗೆ handball ಕ್ರೀಡೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ರಾಷ್ಟ್ರಮಟ್ಟಕ್ಕೆ handball ಕ್ರೀಡಾಕೂಟಕ್ಕೆ ಅರ್ಹತೆಯನ್ನು ಪಡೆದಿರುವಂತಹ ಸರಗೂರು ಪಟ್ಟಣದ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯ ವಿದ್ಯಾರ್ಥಿಗಳು ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಓದಿನೊಂದಿಗೆ ಕ್ರೀಡಾಸಕ್ತಿಯ ಕುರಿತು, ಈ ಕ್ರೀಡೆಯಲ್ಲಿನ ಯಶಸ್ಸಿನ ಕುರಿತು ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಸ್ವಾಗತ.
ನಮಸ್ಕಾರ.
ಮೊದಲಿಗೆ ತಮ್ಮೆಲ್ಲರಿಗೂ ಅಭಿನಂದನೆಗಳು. ತಾವು ರಾಷ್ಟ್ರಮಟ್ಟದ handball ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿರುವಂಥದ್ದು, ನಮ್ಮ ಸಂಸ್ಥೆಯ ಶಾಲೆಗೆ ಒಂದು ಕೀರ್ತಿಯನ್ನು ತಂದಿರುವಂಥದ್ದು ತುಂಬ ಖುಷಿಯ ವಿಚಾರ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ.
ಧನ್ಯವಾದಗಳು.
ತಮ್ಗೆ ಹೇಗೆ ಅನಿಸ್ತಿದೆ ಈ ರಾಷ್ಟ್ರಮಟ್ಟಕ್ಕೆ ಒಂದು handball ಕ್ರೀಡಾಕೂಟಕ್ಕೆ ಒಂದು ಆಯ್ಕೆ ಆಗಿರುವಂಥದ್ದು, ಅದು ತಾಲೂಕಿನಿಂದ ತಾವು ಒಂದು ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದೀರಾ, ತಮ್ಮ ಶಾಲೆಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ, ಹೇಗೆ ಅನಿಸ್ತಿದೆ? ಇದರ ಖುಷಿಯನ್ನ ಹಂಚ್ಕೊಳ್ಳಿ.
ತುಂಬ ಖುಷಿ ಆಯ್ತೈತೆ.
ಹ್ಮ್
ಈ ಸಾಧನೆಗೆ ನಾನೊಬ್ಬನೇ ಅಲ್ಲ, ನನ್ನ ಟೀಮ್ಮೇಟ್ಸ್ ಮತ್ತು ನಮ್ಮ ಕೋಚಸ್ ನಮ್ಮ ಕೋಚಸ್ ರವಿ ಸರ್ ಮತ್ತು ಬಿಜು ಸರ್ ನನ್ನ ಪಾಲಿಗೆ ದೊಡ್ಡ ದೇವರು.
ಹ್ಮ್ ಹ್ಮ್ ಹ್ಮ್
ಮತ್ತು ನನ್ನ ಟೀಮ್ಮೇಟ್ಸ್, ನನ್ನ ಸೀನಿಯರ್ಸ್ ನನಗೆ ತುಂಬ ಸಪೋರ್ಟಿವ್ ಮಾಡಿದ್ರು.
ಹ್ಮ್
ಮತ್ತು ಮುಂದೆನೂ ಇದೇ ಥರ ಯಾವ್ದಾದ್ರು ಸಾಧನೆ ಮಾಡೋಕ್ಕೆ ಕೋರಿಕೊಳ್ಳುತ್ತೇನೆ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿತ್ತು. ನಾವು handball ಹೋದಾಗೆಲ್ಲ ನಮಗೆ ರವಿ ಸರ್ ಹೇಳ್ತಿದ್ರು, ಏನಪ್ಪ ಚೆನ್ನಾಗಿ ಆಡಿ, ನಿಮ್ಮ ನೀವು ಎಲ್ಲಿ ಗ್ರೌಂಡಲ್ಲಿದ್ದೀರಾ ಅಂದರೆ ನೀವೇ ಬೆಸ್ಟು, ಹಾಂ ಚೆಂದ ಆಡಿ ಮತ್ತು ಗೆದ್ದು ಬರ್ರಿ ಅಂತ ಅಂದರು.
ಹ್ಮ್ ಹ್ಮ್ ಹ್ಮ್
ನಾವು ಅದೇ ಥರ ಮಾಡಿ ಗೆದ್ದಿದ್ದೀವಿ.
ನಾವು ತುಂಬ ಕಷ್ಟಪಟ್ಟು ಫಸ್ಟ್ ಪ್ಲೇಸನ್ನು ತೊಗೊಂಡಿದ್ದೀವಿ. ತುಂಬ ಹಾರ್ಡ್ ವರ್ಕ್ ಮಾಡಿ, ಡೈಲಿ ಪ್ರಾಕ್ಟೀಸ್ ಮಾಡಿ, ನಮ್ಮ ಕೋಚಸ್ ನಮ್ಗೆ ಹೇಳಿ ಹೇಳಿ ನಾವು ಫುಲ್ಲು ಹಾರ್ಡ್ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ವಿ.
ಹ್ಮ್
ಹಾಗೆ ನಮ್ಮ ಟೀಮ್ಮೇಟ್ಸು, ಟೀಚರ್ಸು, ಕೋಚಸ್ ಎಲ್ಲ ಸಪೋರ್ಟ್ ಇತ್ತು ನಮಗೆ.
ಹ್ಮ್
ನಾವು ಅದನ್ನ ಕೇಳಿಸ್ಕೊಂಡು ನಮಗೆ ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಇತ್ತು, ಹೆಂಗೆ ಆಡಿದ್ವಿ, ಆಪೋನೆಂಟ್ಸ್ ಹೆಂಗಿರ್ತಾರೆ, ನಮ್ಮ ಟೀಮ್ ಡೆವಲಪಿಂಗ್ ಹೆಂಗಿತ್ತು, ಅದರಿಂದ ಮುಖಾಂತರ ನಾವು ನೋಡಿ ಆಡಿದ್ವಿ, ಅದು ಫಸ್ಟ್ ಪ್ಲೇಸ್ ಬಂದ್ವಿ.
ಹ್ಮ್
ನಾವು handball ಸೌತ್ ಝೋನ್ ಟೂ ಅಲ್ಲಿ ಪ್ರಥಮ ಸ್ಥಾನವನ್ನು ಗೆದ್ದಿದ್ದಕ್ಕೆ ನಮಗೆ ಬಹಳ ಖುಷಿ ಆಗ್ತಿದೆ.
ಹ್ಮ್
ಇದು handball ಅಂತ ಒಂದು ಟೀಮ್ ಗೇಮ್, ಅದು ಒಬ್ಬನಿಂದ ಆಗುವಂಥದ್ದಲ್ಲ.
ಹ್ಮ್
ಅದು ಕೋಚ್ ಹಾಗೂ ಟೀಮ್ಮೇಟ್ಸ್ ಹಾಗೂ ಎಲ್ಲರ ಒಂದು ಕೋಆರ್ಡಿನೇಷನ್ ಇಂದ ಬರುವ ಆಟ ಇದು.
ಹ್ಮ್
ನನಗೆ ಗೆದ್ದು ಬಹಳ ಸಂತೋಷವಾಗುತ್ತಿದೆ.
ಹ್ಮ್
ನನಗೆ ನನ್ನ ಸ್ಕೂಲ್ ಹಾಗೂ ನನ್ನ ಪೇರೆಂಟ್ಸ್ ಹಾಗೂ ನಮ್ಮ ಕೋಚ್ದು ಹೆಸರನ್ನು ಮೇಲೆ ಎತ್ತರಕ್ಕೆ ಏರಿಸುವುದಕ್ಕೆ ನನಗೆ ಬಹಳ ಸಂತೋಷವಾಗುತ್ತಿದೆ.
ಹ್ಮ್ ಈ handball ನಮ್ಮ ಈ ಭಾಗದಲ್ಲಿ ಕಡಿಮೆ ಆಡೋವಂಥದ್ದು. ಸಾಮಾನ್ಯವಾಗಿ ನಾವು ಇಲ್ಲೆಲ್ಲ ವಾಲಿಬಾಲನ್ನು ನೋಡಿರ್ತೀವಿ, ಇತರೆ ಅಥ್ಲೆಟಿಕ್ ಕ್ರೀಡೆಗಳನ್ನು ಆಡೋದನ್ನ ನೋಡ್ತೀವಿ.
ಹೌದು.
handball ಆಡೋವಂಥದ್ದು ಬಹಳ ವಿರಳ. ಆ handball ಕ್ರೀಡೆ ಬಗ್ಗೆ, ಅದರ ಒಂದು ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
handball ಏಳು ಮಂದಿ ಆಡುವ ಆಟ.
ಹ್ಮ್
ಆರು ಮಂದಿ ಡಿಫೆಂಡ್ ಮಾಡಬೇಕು ಮತ್ತು ಗೋಲ್ ಹೊಡಿಬೇಕು.
ಹ್ಮ್ ಹಾ
ಒಬ್ಬ ಗೋಲ್ಕಿ, ಮೂರು ಮಂದಿ ಸಬ್ ಪ್ಲೇಯರ್ಸ್ ಆಗಿರಬೇಕು.
ಹ್ಮ್
ಗೋಲ್ಕಿ ಬಾಲ್ ತಡೆದ ನಂತರ ಎಸಿಬೇಕು.
ಹ್ಮ್ ಹ್ಮ್
ಬಾಲು ಸಿಕ್ಕಿದ ತಕ್ಷಣ ಪ್ಲೇಯರ್ಸಿಗೆ ಶೂಟ್ ಹೊಡೆಯೋಕೆ ಹೋಯ್ತಾರೆ.
ಹ್ಮ್
ಆವಾಗ ಅಪೋನೆಂಟ್ ಟೀಮ್ ಅವರು ಅದನ್ನು ತಡೆಯೋಕ್ಕೆ ಡಿಫೆಂಡ್ ಮಾಡ್ಬೋದು.
ಹ್ಮ್ ಹ್ಮ್
ಡಿಫೆಂಡಿಗೂ ಸ್ವಲ್ಪ ರೂಲ್ಸ್ ಇರ್ತವೆ, ಸ್ವಲ್ಪ ತಡೆಯೋಕ್ಕೆ ಹಗ್ ಮಾಡ್ಬೋದು.
ಹ್ಮ್ ಹ್ಮ್
ಬಟ್ ಜಾಸ್ತಿ ಕೈ ಎಳೆಯೋದು, ಕತ್ತು ಎಳೆಯೋದಂದರೆ ಫೋಲ್ ಕೊಡ್ತಾರೆ, ಮತ್ತು ಟೂ ಮಿನಿಟ್ಸ್ ಔಟ್ ಕೊಡ್ತಾರೆ, ಪೆನಾಲ್ಟಿ ಶೂಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಅಂಪೈರ್ ಎಲ್ಲದನ್ನು ನೋಡ್ಕೊಂಡು ಸಿಗ್ನಲ್ ಕೊಟ್ಕೊಂಡು ಮತ್ತು ಎಲ್ಲರಿಗೂ ಈ ಮೊದಲು ಹಿಂಗೆ ಹಿಂಗೆ ಹೇಳ್ತಾರೆ, ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ ಮಾಡಬಾರ್ದು ಅಂತ.
ಹ್ಮ್
ಮತ್ತು ಜಾಸ್ತಿ ನಾವು ಫೋಲ್ ಮಾಡ್ತಿದ್ರೆ ಟೂ ಮಿನಿಟ್ಸ್ ಔಟ್ ಕೊಟ್ಟು ಪೆನಾಲ್ಟಿ ಶೂಟ್ ಕೊಡ್ತಾರೆ.
ಹಾಗಿದ್ರೆ ತಮ್ಗಳಿಗೆಲ್ಲ ಈ ಕ್ರೀಡೆಯ ಮೇಲಿನ ಆಸಕ್ತಿಗೆ ಏನಾದರೂ ಪ್ರೇರಣೆ ಇತ್ತಾ, ಅಥವಾ ಪ್ರಾಥಮಿಕ ಶಿಕ್ಷಣ ಪಡಿಸಿದಾಗಲಿಂದನೂ ಈ ಥರ ಕ್ರೀಡೆಗಳಲ್ಲಿ ಭಾಗವಹಿಸ್ತಾ ಇದ್ರ?
ಇಲ್ಲಿಗೆ ಬಂದಾದಮೇಲೆ ನಮಗೆ ಏನಪ್ಪ handball ಅಂತ ಗೊತ್ತಾಗಿದ್ದು.
ಹ್ಮ್
ನಾವು ಬೇಗ ಕಲಿಯೋದ್ರಿಂದ ಸರ್ರು ನಮಗೆ ಹ್ಯಾಂಡ್ಬಾಲಲ್ಲಿ ಏನಪ್ಪ ಬೇಗ ಪ್ರಾಕ್ಟೀಸ್ ಮಾಡಿಸಿದ್ರು.
ಹ್ಮ್
ಅದಕ್ಕೆ ನಾವು handball ಸೌತ್ ಝೋನಿಗೆ ಹೋಗಿದ್ವಿ.
ಹ್ಮ್ ಅಂದ್ರೆ ತಾವು ಮೊದಲೆಲ್ಲ ಬೇರೆ ಕ್ರೀಡೆಗಳಲ್ಲೆಲ್ಲ ಭಾಗವಹಿಸ್ತಿದ್ದು, ಕ್ರೀಡಾಕೂಟಗಳಿಗೆಲ್ಲ ಹೋಗ್ತಾ ಇದ್ರ?
ನಾನು ಮುಂಚೆ ಬಾಸ್ಕೆಟ್ಬಾಲ್ ಆಡ್ತಿದ್ದೆ.
ಹ್ಮ್
ಇಲ್ಲಿ ಬಂದು ನಮ್ಮ ಕೋಚ್ ನಂಗೆ ಸಜೆಸ್ಟ್ ಮಾಡಿದ್ರು, ನೀನು handball ಆಡು, ಹ್ಯಾಂಡ್ಬಾಲಲ್ಲೂ ಚೆನ್ನಾಗಿ ಆಡ್ತೀಯ ಅಂತ ಆಡಿದ್ರು.
ಹ್ಮ್
ನಾನು ಟ್ರೈ ಮಾಡಿದೆ. ಟ್ರೈ ಮಾಡ್ತಾ ಮಾಡ್ತಾ ವಿಂಗ್ ಆಡ್ತಾ ಚೆನ್ನಾಗಿ ಆಡಿದೆ. ಅವಾಗ ಕೋಚ್ ಅಂದರು, ನೀನು ಸೌತ್ ಝೋನ್ ಟು ಆಡು, ಚೆನ್ನಾಗಿ ಆಡ್ತೀಯ, ಏನಾದರೂ ಯಾವುದೋ ಪ್ಲೇಸ್ ತೊಗೊಬರ್ಬೋದು ಅಂತಂದರು.
ಹ್ಮ್
ಅದಕ್ಕೆ ನಾನು ಟ್ರೈ ಮಾಡಿ ಆಡಿದೆ. ಲಾಸ್ಟ್ ಟೈಮ್ ತರ್ಡ್ ಪ್ಲೇಸ್ ಬಂತು, ಈ ಟೈಮ್ ಫಸ್ಟ್ ಪ್ಲೇಸ್ ಬಂತು.
ಹಾಗಿದ್ರೆ ಈ handball ಕ್ರೀಡೆಯನ್ನ ತಮಗೆ ಯಾರು ತರಬೇತಿ ಕೊಡ್ತಾ ಇದ್ರು, ಹೇಗೆಲ್ಲ ತರಬೇತಿ ನಡೀತಾ ಇತ್ತು ಪ್ರತಿದಿನ?
ನಮಗೆ ಈ handball ಆಟವನ್ನು ನಮ್ಮ ಕೋಚ್ ಹೇಳ್ಕೊಡ್ತಿದ್ರು ಹೆಂಗೆ ಆಡಬೇಕು ಅಂತ.
ಹ್ಮ್
ನಮ್ದು ಏನೇ ತಪ್ಪಾದರೂ ಸಹ ಅವರೆಲ್ಲ ಸರಿ ನೋಡಿ ಸರಿ ಮಾಡ್ಕೊಳ್ಳೋಕೆ ಅಂತ ಅಡ್ವೈಸ್ ಕೊಡ್ತಿದ್ರು.
ಹ್ಮ್
ನಾವು handball ಬೆಳಿಗ್ಗೆ ಮೂರು ಗಂಟೆ ಕಂಟಿನ್ಯೂಸ್ ಇಂದ ಆಡ್ತೀವಿ.
ಹ್ಮ್
ಅದಾದಮೇಲೆ ಶಾಲೆ ಇರುತ್ತೆ. ಅದಾದಂಗೆ ಸಾಯಂಕಾಲ ಆರು ಗಂಟೆ ಕಂಟಿನ್ಯೂಸ್ ಆಗಿ ಆಡ್ತೀವಿ.
ಹ್ಮ್
ಹಾಗೂ ಇದು ನಮ್ಮ ಕೋಚ್ ಕೆಲವೊಂದು ದಿನ ಕೋಚ್ ಏನೋ ಕೆಲ್ಸಕ್ಕೆ ಹೋಗಿದ್ರೆ ನಮ್ಮ ಸೀನಿಯರ್ಸ್ ನಮಗೆ ಗೈಡ್ ಮಾಡ್ತಿದ್ರು.
ಹ್ಮ್
ಯಾಕಂದ್ರೆ ಅವ್ರಿಗೆ ಮೊದಲೇ ಎಕ್ಸ್ಪೀರಿಯನ್ಸ್ ಇದೆ.
ಹ್ಮ್
ಅದಕ್ಕೆ ಒಂದೊಂದು ಮೂವ್ಸ್ನ ಅವ್ರು ಕರೆಕ್ಟಾಗಿ ಪ್ರಾಪರಾಗಿ ಇನ್ಸ್ಟ್ರಕ್ಟ್ ಮಾಡ್ತಿದ್ರು.
ಹ್ಮ್
ಆದ್ದರಿಂದ ನಮಗೆ ಈ ಸ್ಥಾನ ಬಂದಿದೆ.
ಹ್ಮ್ ಈ ಮಹಾರಾಷ್ಟ್ರದಲ್ಲಿ ನಡೆದಂಥ ಸೌತ್ ಝೋನ್ ಹದಿನಾಲ್ಕು ವರ್ಷದೊಳಗಿನ handball ಕ್ರೀಡಾಕೂಟದಲ್ಲಿ ಭಾಗವಹಿಸೋಕ್ಕೂ ಮುಂಚೆ ಈ ರಾಜ್ಯ ಮಟ್ಟದಲ್ಲಿ ಅಥವಾ ವಿಭಾಗೀಯ ಮಟ್ಟದಲ್ಲಿ ಏನಾದರೂ ಭಾಗವಹಿಸಿದ್ರ ಅಥವಾ ನೇರವಾಗಿ ಆ ಕ್ರೀಡಾಕೂಟಕ್ಕೆ ಹೋಗಿದ್ದ?
ನೇರವಾಗಿ ಹೋಗಿದ್ದು, ಯಾವುದಕ್ಕೂ ಭಾಗವಹಿಸಲಿಲ್ಲ.
ಹ್ಮ್ ಈ ಹದಿನಾಲ್ಕು ವರ್ಷದೊಳಗಿನ handball ಕ್ರೀಡಾಕೂಟಕ್ಕೆ ಹೋಗೋಕ್ಕೂ ಮುಂಚೆ ನಿಮಗೆ ಇದರ ಮಾಹಿತಿಯನ್ನು ತಿಳಿಸ್ ತಿಳಿಸ್ತಂಥವ್ರು ಯಾರು? ಇದಕ್ಕೆ ಯಾವ ರೀತಿ ಎಲ್ಲ ತಯಾರಿಯನ್ನು ಮಾಡ್ಕೊಂಡು ಹೋಗಿದ್ರಿ?
ಈ ಮಾಹಿತಿಯನ್ನು ತಿಳಿಸಿದವರು ನಮ್ಮ coaches Biju sir, Ravi sir.
ಹ್ಮ್ ಹ್ಮ್ ಹ್ಮ್
ಅವರು ನಮಗೆ ಪ್ರತಿ ಕ್ಷಣ ಪ್ರತಿ ಆಟದಲ್ಲೂ ಹೇಳ್ತಿದ್ರು, ಈ ಇದೇ ಥರ ಮಾಡಬೇಕು, ಇದೇ ಥರ ಆಟ ಆಡಬೇಕು ಅಂತ.
ಹ್ಮ್ ಹ್ಮ್
ಮತ್ತು ನಾವು ಏನೇ ತಪ್ಪುಗಳು ಮಾಡಿದ್ರು ಬೈತಿದ್ರು, ನಿನ್ನ ಕೈಲಿ ಆಗಲ್ಲ ಅಂತ ಯಾವತ್ತೂ ಹೇಳಿಲ್ಲ, ನೀನು ಮಾಡ್ಬೋದು, ಮಾಡ್ತೀಯಾ ಅಂತ ಹೇಳಿ ನಮಗೆ ಸ್ವಲ್ಪ ಧೈರ್ಯ ತುಂಬಿ.
ಹ್ಮ್ ಹ್ಮ್ ಹ್ಮ್
ಮುಂಚೆ ಮುಂಚೆ ನಮಗೆ ಸ್ವಲ್ಪ ಭಯ ಆಯ್ತಿತ್ತು, ಮತ್ತು ಬಾಲ್ ಇಟ್ಕೊಳ್ಳೋಕೆ ಕಷ್ಟ ಆಯ್ತಿತ್ತು, ಮತ್ತು ಬೇರೆಯವ್ರ ಇಟ್ಟು ನೋಡಿದ್ರೆ ಹೆಂಗೆ ಡಿಫೆಂಡ್ ಮಾಡೋದಂತ ತುಂಬ ಹೆದರಿಕೆ ಆಯ್ತಿತ್ತು.
ಹ್ಮ್ ಹ್ಮ್
ಸರ್ ಹೆದರಬಾರ್ದು, ಮತ್ತು ಡೈರೆಕ್ಟಾಗಿ ಓಪನ್ ಶೂಟ್ ಹೆಂಗೆ ಹೊಡಿಬೇಕು ಅಂತ ಹೇಳ್ಕೊಟ್ರು.
ಹ್ಮ್ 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 ಈಗ ಮಹಾರಾಷ್ಟ್ರದಲ್ಲಿ ನಡೆದಂತಹ ಈ ಕ್ರೀಡಾಕೂಟಕ್ಕೆ ತಾವು ಯಾವಾಗ ಹೋಗಿದ್ರಿ? ಈ ಕ್ರೀಡಾಕೂಟ ಹೇಗೆ ನಡೀತು ಮತ್ತೆ ಅಲ್ಲಿನ ಕ್ರೀಡಾಕೂಟದ ಒಟ್ಟಾರೆ ಅನುಭವ ಹೇಗಿತ್ತು?
ಸರ್, ನಾವು ಜುಲೈ ಇಪ್ಪತ್ತ್ನಾಲ್ಕಕ್ಕೂ ಅಲ್ಲಿ ಹೋಗಿದ್ವಿ. ಅಲ್ಲಿ ತುಂಬ ಜಾಸ್ತಿ ಟೀಮ್ ಬಂದಿದ್ದು.
ಹ್ಮ್ ಹ್ಮ್
ಮೂರು ದಿವಸ ಕಾಂಪಿಟೇಷನ್ ಇತ್ತು. ಮೊದಲನೇ ಮ್ಯಾಚು ನಮಗೆ ಜೈನ್ ಪಬ್ಲಿಕ್ ಸ್ಕೂಲ್ ಜೊತೆ ಮ್ಯಾಚ್ ಬಿತ್ತು. ಅವ್ರು ಏನು ಮಾಡಿದ್ರು, ಫಸ್ಟ್ ಮ್ಯಾಚ್ ಅಬ್ಜೆಕ್ಷನ್ ಹಾಕಿದ್ರು. ನಮ್ಮ ಹೈಟು ಅದನ್ನೆಲ್ಲ ನೋಡ್ಬಿಟ್ಟು ಅಬ್ಜೆಕ್ಷನ್ ಹಾಕಿದ್ರು. ಏನಂತ, ನಾವು ಅಂಡರ್ ಫೋರ್ಟೀನರ್ ಅಲ್ಲ ಅಂತ. ನಾವೆಲ್ಲ ಡಾಕ್ಯುಮೆಂಟ್ಸ್ ತೋರಿಸಿದ್ವು, ನಮ್ಮದೆಲ್ಲ ಕರೆಕ್ಟಾಗಿತ್ತು.
ಹ್ಮ್
ಆಮೇಲೆ ಮ್ಯಾಚ್ ಆಡ್ಸಿದ್ವಿ, ನಾವು ಗೆದ್ವಿ. ಫಸ್ಟ್ ಮ್ಯಾಚು ಸ್ವಲ್ಪ ಸ್ಕೋರ್ ಕಮ್ಮಿ ಇತ್ತು ಅಂತ ಸರ್ ಹೇಳಿದ್ರು, ಇದು ನಿಮ್ಮ ಗೇಮ್ ಅಲ್ಲ, ಕರೆಕ್ಟಾಗಿ ಆಡಿ ನೆಕ್ಸ್ಟ್ ಮ್ಯಾಚಿಂದ ಅಂತ.
ಹ್ಮ್
ಅದಕ್ಕೆ ನೆಕ್ಸ್ಟ್ ಮ್ಯಾಚ್ ನಾವು ದುದ್ದುಪುಡಿ ಟೀಮ್ ಮೇಲೆ ಬಿತ್ತು.
ಹ್ಮ್
ಅದು ಸಿಂಧನೂರಿಂದ ರಾಯಚೂರಿಂದ ಬಂದಿರೋ ಟೀಮು.
ಹ್ಮ್
ಅದ್ರ ಮೇಲೆ ತುಂಬ ಚೆನ್ನಾಗಿ ಆಡಿ ಟ್ವೆಲ್ ಫೋರಿಂದ ಅವ್ರನ್ನ ಸೋಲ್ಸಿದ್ವು.
ಹ್ಮ್
ಆವಾಗ ಸರ್ ನಮಗೆ ತುಂಬ ಹೊಗಳಿದ್ರು. ಬಿಜು ಸರಿಗೂ ಹೇಳಿ ಸಕ ಚೆನ್ನಾಗಿ ಹೇಳಿದ್ರು, ಪ್ರೋತ್ಸಾಹಿಸಿದ್ರು. ಮತ್ತು ಮೂರನೇ match Basaveshwara international public school ಮೇಲೆ ಬಿತ್ತು. ಅದ್ರ ಮೇಲೂ ಚೆನ್ನಾಗಿ ಆಡಿ ಗೆದ್ವು. ಫೈನಲ್ಸಲ್ಲಿ S S V R M ಅಂತ ಟೀಮ್ ಬಿತ್ತು. ಅದು ಏನಾಯಿತು, ಆಡ್ದು ಲಾಸ್ಟಲ್ಲಿ ಫೋರ್ ಪಾಯಿಂಟ್ಸ್ ಲೀಡಿಂದ ನಾವು ಗೆದ್ವಿ.
ಹ್ಮ್ ಎಷ್ಟು ದಿನಗಳ ಕಾಲ ನಡೀತು ಈ ಕ್ರೀಡಾಕೂಟ ಅಲ್ಲಿ?
ಮೂರು ದಿವಸ.
ಹ್ಮ್ ಮೂರು ದಿನಗಳ ಕಾಲ. ಮೂರು ದಿನಗಳ ಕಾಲ ತಾವು ಮಹಾರಾಷ್ಟ್ರದಲ್ಲೇ ಇದ್ಕೊಂಡು, ಮಹಾರಾಷ್ಟ್ರದಲ್ಲಿ ಯಾವ ನಗರದಲ್ಲಿ ಈ ಕ್ರೀಡಾಕೂಟ ಜರುಗಿದ್ದು?
ಹ್ಞೂ ಅಹಮದ್ನಗರ್, ಸಂಗಮನೇರ್, ಶಿರಡಿ ಹತ್ರ.
ಹ್ಮ್ ಹ್ಮ್ ಈಗ ಮೂರು ದಿನಗಳ ಕಾಲ ತಾವು ಅಲ್ಲೇ ಇದ್ಕೊಂಡಿದ್ರಿ.
ಹ್ಞೂ
ಅಲ್ಲಿ ನಿಮ್ಮ ಜೊತೆ ನಮ್ಮ ಶಾಲೆಯಿಂದ ಯಾರು ನಿಮ್ಮ ಜೊತೆಗೆ ಬಂದಿದ್ರು? ಯಾವ ರೀತಿ ಎಲ್ಲ ತಮಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬ್ತಾ ಇದ್ರು ಆ ಕ್ರೀಡಾಕೂಟದಲ್ಲಿ?
ನಮ್ಮ ಜೊತೆ ರವಿ ಸರ್ ಮತ್ತು ಅನಿಲ್ ಸರ್ ಬಂದಿದ್ದರು.
ಹ್ಮ್
ಅವ್ರು ನಮಗೆ ಹೇಳ್ತಿದ್ರು, ನೀವೇ ಈಗ ಗ್ರೌಂಡಲ್ಲಿ ಇದ್ದೀರ ಅಂದರೆ ನೀವೇ ಬೆಸ್ಟ್, ನಿಮ್ಮನ್ನ ಸೋಲ್ಸೋರು ಯಾರೂ ಇಲ್ಲ, ಹಾಂ ನೀವೆಷ್ಟು ನಿಮ್ಮದು ಏನಿದೆಯೋ ಎಲ್ಲ ಛಲ ಇಟ್ಟಾಡಿ ನೀವು ಗೆಲ್ತೀರ, ಆ ಥರ ಡೈಲಿ ಮೋಟಿವೇಶನ್ ಕೊಡ್ತಿದ್ರು.
ಹ್ಮ್ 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 ಹ್ಮ್
ಮೊದಲು ನಾವು ಹೋದಾಗ ಆ- ಆ school Prithvi Sujaji school international public school, ಆ ಸ್ಕೂಲಿಗೆ ಹೋದ್ವಿ. ಅಲ್ಲಿ ಸ್ಕೂಲಲ್ಲಿ ಕಾಂಪಿಟೇಷನ್ ನಡೀತಿತ್ತು. ಅದರಲ್ಲಿ ಎರಡು ದೊಡ್ಡ ಗ್ರೌಂಡ್ಸ್ ಇತ್ತು. ಒಂದು ಮಡ್ ಗ್ರೌಂಡು, ಅದು ಆಟ ಆಡೋಕ್ಕೆ ಲಾಯಕ್ ಇರಲಿಲ್ಲ. ಇನ್ನೊಂದು ಗ್ರಾಸ್ ಗ್ರೌಂಡು, ಅದರಲ್ಲಿ ನಾವು ಚೆನ್ನಾಗಿ ಆಡಿದ್ವಿ. ಮತ್ತೆ ನಮ್ಮ ಅಕೊಮಡೇಷನು ಒಂದು ಹತ್ತು ಕಿಲೋಮೀಟರ್ ದೂರ ಇತ್ತಿತ್ತು ಕಾಂಪಿಟೇಷನ್ ಇಂದ. ಅಲ್ಲಿ ದೊಡ್ಡ ಗ್ರೌಂಡಲ್ಲಿ ಎರಡು handball ಕೋರ್ಟ್ ಮಾಡಿದ್ರು. ಒಂದು ಅಂಡರ್ ಸೆವೆಂಟೀನ್ ಮತ್ತು ಅಂಡರ್ ನೈನ್ಟೀನಿಗೆ, ಮತ್ತು ಇನ್ನೊಂದು ಅಂಡರ್ ಫೋರ್ಟೀನ್ಗೆ. ಅಂಡರ್ ಫೋರ್ಟೀನಲ್ಲಿ ಬಹಳಷ್ಟೊಂದು ಟೀಮ್ ಬಂದಿತ್ತು. ಆ ಅಷ್ಟೊಂದು ಟೀಮ್ನ ಎರಡು ಪೋಲಿಗೆ ಡಿವೈಡ್ ಮಾಡಿದ್ರು. ನಮ್ಮ ಪೋಲಲ್ಲಿ ಮೊದಲನೇ ಮ್ಯಾಚು ಜೆ ಜಿ ಐ ಜೊತೆ ಇತ್ತು, ಜೈನ್ ಪಬ್ಲಿಕ್ ಸ್ಕೂಲು. ಅದರಲ್ಲಿ ಅಷ್ಟೊಂದು ಶೂಟ್ ತೊಗೊಳಕ್ಕಾಗಲಿಲ್ಲ, ಯಾಕಂದರೆ ನಾವು ತುಂಬ ನರ್ವಸ್ ಆಗಿದ್ವಿ. ಫಸ್ಟ್ ಮ್ಯಾಚ್ ಅಂತ ಅಂದ್ಬಿಟ್ಟು ನಮಗೆ ತುಂಬ ಭಯ ಇತ್ತು, ಆ, ಹೆಂಗಾಗ್ಬೋದು. ಮತ್ತು ಅದ್ಮೇಲೆ ಎಲ್ಲ ಮ್ಯಾಚಸ್ಸು ನಾಕೌಟ್ ಮ್ಯಾಚಸ್ ಆಗಿತ್ತು. ಒಂದು ಮ್ಯಾಚನ್ನು ಸೋತ್ರೆ ಆ, ಅಲ್ಲೇ ಮುಗೀತು ನಮ್ಮದು ಆಟದ ಇದು ಪ್ರಯಾಸ. ಅದಕ್ಕೆ ಅಲ್ಲೇ ಕಟ್ ಆಫ್ ಆಯಿತು ನಮ್ಮದು ಇದು. ಹಾಗಾಗಿ ನಾವು ತುಂಬ ಭಯ ಪಟ್ಕೊಂಡಿದ್ವಿ, ತುಂಬ ಯೋಚನೆ ಬರ್ತಿದ್ವಿ ಹೆಂಗೆ ಗೆಲ್ಬೋದು ಸೋಲ್ಬೋದಾ ಅಂತ. ಆದ್ದರಿಂದ ರವಿ ಸರು ಮತ್ತು ಬಿಜು ಸರು ಅವರೆಲ್ಲ ನಮಗೆ ಮೋಟಿವೇಶನ್ ಕೊಟ್ಟರು. ಹಾಗಾಗಿ ಮತ್ತೆ ನಮ್ಮದು ಕೋಆರ್ಡಿನೇಟರ್ ಸುಕನ್ಯಾ ಮ್ಯಾಮ್ನು ಸ್ವಲ್ಪ ಟ್ರಿಕ್ಸ್ ಹೇಳಿದರು, ನೀವೇ ಗೆಲ್ಬೋದು, ಹೆಂಗೆ ಅಲ್ಲಿ ಮೈಂಡ್ ಸ್ಟ್ರೆಸ್ನ ಕಮ್ಮಿ ಮಾಡಬೇಕು ಅಂಥದ್ನೆಲ್ಲ ಎಲ್ಲ ಹೇಳ್ಕೊಟ್ಟಿದ್ರು. ಮೊದಲು ಮ್ಯಾಚ್ ನಾವು ಅಷ್ಟು ಚೆನ್ನಾಗಿ ಆಡೋಕ್ಕಾಗಲಿಲ್ಲ. ಅದಾಗಿ ಮೊದಲು ಮ್ಯಾಚ್ ಆಡಿದ ಗೆದ್ದಿದ್ದ ಅನುಭವದಿಂದ ನಾವು ಸೆಕೆಂಡ್ ಹಾಗೂ ಬಾಕಿ ಎಲ್ಲ ಮ್ಯಾಚು ನಾವೆಲ್ಲ ಚೆನ್ನಾಗಿ ಆಡಿದ್ವಿ. ಅದರಿಂದ ನಾವು ಫಸ್ಟ್ ಪ್ಲೇಸ್ನ ತಗೊಂಡ್ವಿ.
ಒಟ್ಟು ಆ ಕ್ರೀಡಾಕೂಟದಲ್ಲಿ ಎಷ್ಟು ಪಂದ್ಯಗಳನ್ನು ಆಡಿದ್ರಿ, ಅದರಲ್ಲಿ ಎಷ್ಟು ಗೆದ್ರಿ, ಆ ಮುಖಾಂತರ ತಮ್ಮನ್ನ ಯಾವ ರೀತಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡ್ಕೊಳ್ಳಾಯ್ತು?
ಆ ಗ್ರೌಂಡಲ್ಲಿ ನಾವು ನಾಲ್ಕು ಮ್ಯಾಚ್ ನಡೀತು, ನಾಲ್ಕಿಗೆ ನಾಲ್ಕು ಮ್ಯಾಚ್ ಗೆದ್ವಿ.
ಹ್ಮ್. ಹ್ಮ್
ಎಲ್ಲ ಗೆದ್ಕೊಬಂದ್ವಿ. ನಮ್ಮ ಒಂದೊಂದು ಮ್ಯಾಚು ಒಂದೊಂದು ಫಾಲ್ಟ್ ಸಿಕ್ತು ನಾವು. ಅವಾಗ ನಾವು ನೆಕ್ಸ್ಟ್ ಇಯರು ನಾವು ಕಲ್ತ್ಕೊಂಡು ಏನು ಇಂಪ್ರೂವ್ ಮಾಡ್ಕೋಬೇಕು ನಮ್ಮ ಕೋಚಸ್ ಎಲ್ಲ ಹೇಳ್ತಿದ್ರು. ಹಾಗೂ ನಮ್ಮ ಕೋಚಿಗೆಲ್ಲ ಎಕ್ಸ್ಪೀರಿಯನ್ಸ್ ಇತ್ತು, ಅವ್ರು ಆಡ್ಕೊ ಬಂದಿದ್ದು ಎಲ್ಲ ನಮ್ಗೆ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿದ್ರು, ಈ ಥರ ಆಡಬೇಕು, ಆಮೇಲೆ ಈ ಥರ ಫೌಲ್ ಎಲ್ಲ ಮಾಡಬಾರ್ದು ಅಂತ. ಈ ನಾವು ಮಾತೆಲ್ಲ ಕೇಳಿ ನಾವು ಎಲ್ಲ ಮ್ಯಾಚು ಗೆದ್ಕೊಂಡು ಯಾವ ಮ್ಯಾಚ್ ತಪ್ಪಾಯಿತು, ಯಾವ ಮ್ಯಾಚ್ ಹೆಂಗೆ ಆಡಿದ್ವಿ ಎಲ್ಲ ನಮ್ಮ ಕೋಚ್ ಹೇಳಿ ನಾವು ಹತ್ರ ಆಡಿದ್ವಿ.
ಹ್ಮ್
ಮತ್ತೆ ನಾನು ಇನ್ನೊಂದು ಪಾಯಿಂಟ್ ಹೇಳಬೇಕು ಅಂತ ಬಯಸುತ್ತೇನೆ. ಅದೇನೆಂದರೆ ನಮ್ಮದು ಸೆಮಿಫೈನಲ್ಸ್ ಮ್ಯಾಚಲ್ಲಿ ಬಾಗಲಕೋಟ್ ಟೀಮ್ ಜೊತೆ ನಮ್ಮದು ಫಸ್ಟ್ ಹಾಫಲ್ಲಿ ನಾವು ಫೋರ್ಟೀನ್ ಝೀರೋ ಸ್ಕೋರ್ ಮಾಡಿದ್ವಿ. ಅಂದರೆ ನಾವು ಫೋರ್ಟೀನ್ ಮತ್ತು ಅವ್ರದ್ದು ಝೀರೋ ಆಗಿತ್ತು. ಅದರಲ್ಲಿ ನಾವು ಫೋರ್ಟೀನ್ ಝೀರೋ ಸ್ಕೋರ್ ಇತ್ತು. Match timings fifteen minutes, five minute rest, ಮತ್ತು ಪುನಃ ಫಿಫ್ಟೀನ್ ಮಿನಿಟ್ಸು. ಹಾಗಾಗಿ ನಮ್ಮದು ಫಸ್ಟ್ ಹಾಫಲ್ಲಿ ನಮ್ಮದು ಫೋರ್ಟೀನ್ ಝೀರೋ, ಮತ್ತು ನಮ್ಮದು ಸೆಕೆಂಡ್ ಹಾಫಲ್ಲಿ ಕರೆಕ್ಟಾಗಿ ಆಗಲೇ ಇಲ್ಲ. ಯಾಕೆಂದರೆ ಒಪೋನೆಂಟ್ ಟೀಮ್ ಅವ್ರದ್ದು ಕೋಚ್ ಅಂದಿದ್ರು ಫಿಫ್ಟೀನ್ ಮಿನಿಟ್ಸ್ ಮ್ಯಾಚ್ ಬದಲು ಬರೀ ಮೂರು ನಿಮಿಷ ಆಡ್ಸ್ಬಿಟ್ಟು ಮುಗ್ಸೋಣ, ಯಾಕಂದರೆ ಅವ್ರಿಗೆ ಅವ್ರಿಗೆ ಗೊತ್ತಿತ್ತು ಅವ್ರು ಕಮ್ ಬ್ಯಾಕ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವರೇ ಒಪ್ಕೊಂಡ್ರು, ಅಷ್ಟೊಂದು ಟೈಮ್ ಎಲ್ಲ ವೇಸ್ಟ್ ಮಾಡೋಕೆ ಹೋಗಲ್ಲ, ಬೇರೆ ಮ್ಯಾಚ್ ಮಾಡಿ ಮಾಡ್ಸೋಣ ಅಂತ ಫಿಫ್ಟೀನ್ ಮಿನಿಟ್ಸ್ ಮ್ಯಾಚ್ನ ಫೈವ್ ಮಿನಿಟ್ಸಲ್ಲಿ ಮುಗಿಸಿದ್ರು.
ಹಾಗಾಗಿ ಆ ಸ್ಕೋರು ಫೋರ್ಟೀನ್ ಒನ್ನಿಂದ ನಾವು ಗೆದ್ವಿ.
ಈಗ ಒಟ್ಟಾರೆಯಾಗಿ ಹಲವಾರು ಪಂದ್ಯಗಳನ್ನು ಆಡಿದಂಥ ಸಂದರ್ಭದಲ್ಲಿ ತಾವು ವಿಜೇತರಾಗ್ತಾ ಬಂದ್ರಿ. ತದನಂತರ ತಮ್ಮನ್ನ ಈ ಪ್ರದರ್ಶನವನ್ನು ನೋಡಿ, ತಾವು ಗೆದ್ದಂಥ ಅಂಕಗಳನ್ನು ನೋಡಿ ತಮ್ಮನ್ನ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಜೊತೆಗೆ ತಮಗೆ ಚಿನ್ನದ ಪದಕಗಳು ಕೂಡ ತಮಗೆ ಸಿಗುತ್ತೆ. ಇದ್ರ ಕುರಿತು ಮಾಹಿತಿನ ಹಂಚ್ಕೊಳ್ಳಿ. ಪದಕಕ್ಕೆ ಭಾಜನರಾಗಿದ್ದು, ಅದರಲ್ಲೂ ಚಿನ್ನದ ಪದಕವನ್ನು ಪಡ್ಕೊಂಡಿದ್ದು.
ನನ್ನ ಜೀವನದಲ್ಲಿ ನಾನು ಮೊಟ್ಟ ಮೊದಲ ಗೋಲ್ಡ್ ಮೆಡಲ್ ತೆಗೆದಿದ್ದಂದರೆ ಆ ಮೂಮೆಂಟು.
ಹ್ಮ್
ಆ ಮೂಮೆಂಟ್ ಆಗ್ತಿರ್ಬೇಕಾದ್ರೆ ತುಂಬ ಖುಷಿ ಆಯಿತು.
ಹ್ಮ್
ಮತ್ತು ನಾನು ನನ್ಸಲಿ ದಿನ ಕನ್ಸಲಿ ದಿನ ಅಂತ ಅನಿಸ್ತಿತ್ತು.
ಹ್ಮ್
ಎಲ್ಲರ ಮುಖದಲ್ಲೂ ಒಬ್ರೊಬ್ಬರ ಮುಖದಲ್ಲಿ ನಗು ಇತ್ತು, ಒಬ್ರೊಬ್ಬರ ಮುಖದಲ್ಲಿ ಅಳು ಇತ್ತು.
ಹ್ಮ್
ಗೆದ್ದಂಥ ಖುಷಿಗೆ ಅಳು ಬತ್ತಿತ್ತು. ಮತ್ತು ಇದು ಸಾಕಾಗಲ್ಲ, ನಮಗೆ ನ್ಯಾಷನಲ್ಸಲ್ಲೂ ಗೆಲ್ಲಬೇಕಂತ ಆಸೆ ಬಂತು.
ಹ್ಮ್
ಮತ್ತು ಆ ಕ್ಷಣದಲ್ಲಿ ನಮ್ಮ ಕೋಚಸ್ ಮುಖದಲ್ಲಿ ನಗು ಬತ್ತಿತ್ತು. ಆ ನಗು ನೋಡಿ ತುಂಬ ಖುಷಿ ಆಯಿತು.
ಹ್ಮ್
ಅವರು ಪ್ರತಿ ಸಲ ನಮಗೋಸ್ಕರ ತುಂಬ ಎಫರ್ಟ್ ಹಾಕಿದ್ರು, ಮತ್ತು ಕಷ್ಟಪಟ್ಟರು, ಮತ್ತು ಟೈಮ್ ಕೊಡ್ತಿದ್ರು.
ಹ್ಮ್ ಹ್ಮ್
ಒಂದ್ಸಲಿ ಏನಾಯ್ತು ಅಂದರೆ, ಪ್ರಾಕ್ಟೀಸ್ ಮಾಡ್ತಾ ಸಮಯ ನಮ್ಮ ರವಿ ಸರ್ ಪಾಪ ಕೈ ಮುರಿದೋಗಿತ್ತು ನಮ್ಮ ಜೊತೆ ಮ್ಯಾಚ್ ಆಡ್ತಿರ್ಬೇಕಾರೆ.
ಹಾಂ
ಮತ್ತು ಆ ಕೈ ಮುರಿದೋಗಿದ್ರು ರೆಸ್ಟ್ ತಗೊಳ್ಳಿಲ್ಲ ಅವರು, ಮತ್ತೆ ಬಂದು ಆಡಿಸಿದ್ರು.
ಹ್ಮ್
ಮತ್ತು ಬಿಜು ಸರು ಅವ್ರು ತುಂಬ ಔಟ್ ಆಫ್ ಸ್ಟೇಟ್ಸಿಂದ ಕೇರಳ, ಅವ್ರದ್ದು ಫ್ರ್ಯಾಕ್ಚರ್ ಬೇರೆ ಆಗಿತ್ತು ಕಾಲಿಗೆ.
ಹ್ಮ್ ಹ್ಮ್
ಮತ್ತು ಅವ್ರು ಜಾಸ್ತಿ ಫ್ಯಾಮಿಲಿ ಬಗ್ಗೆ ಗಮನ ಕೊಟ್ಟಿಲ್ಲ, ಹಗಲು ರಾತ್ರಿ ಅಂತ ನೋಡಲಿಲ್ಲ.
ಹ್ಮ್
ಮತ್ತು ನಮ್ಮ ಜೊತೆನೇ ಮಲ್ಕತ್ತಿದ್ರು, ನಮ್ಮ ಜೊತೆನೇ ಊಟ ಮಾಡ್ತಿದ್ರು, ಮತ್ತು ನಮ್ಮ ಜೊತೆನೇ ಆಟ ಆಡ್ತಿದ್ರು.
ಹ್ಮ್ ಹ್ಮ್
ನಮ್ಮ ಎರಡು ಕೋಚ್ಗಳಿಗೂ ಎಕ್ಸ್ಪೀರಿಯನ್ಸ್ ಇತ್ತು.
ಹ್ಮ್
ಅವ್ರು ಆಡಿದ್ದು ಅವ್ರಿಗೆ ಏನೇನು ಇದಾಯಿತು. ಈಗ ನಾವು ಮ್ಯಾಚ್ ಆಡ್ತಾ ಎಲ್ಲರಿಗೂ ನಾವು ಬೀಳ್ತಾರೆ ಎಲ್ಲ, ಹಂಗೆ ನಮಗೆ ಕೋಚ್ಗೆ ರವಿ ಸರ್ ಕೋಚ್ಗೆ ಆಗ್ಬಿಡ್ತು.
ಹ್ಮ್
ಅವ್ರ ಕೈ ಫ್ರ್ಯಾಕ್ಚರ್ ಆಯಿತು ಅಂದ್ರೂ ಅವ್ರು ಬಿಡಲಿಲ್ಲ. ಮಕ್ಕಳು ಗೆಲ್ಲಬೇಕು, ಫಸ್ಟ್ ಪ್ಲೇಸ್ ಬರಲೇಬೇಕು, ಈ ಥರ ಇವ್ರಿಗೆ ಚಾನ್ಸ್ ಇದೆ ಫಸ್ಟ್ ಪ್ಲೇಸ್ ಬರ ಅಂದರೂ ನಮ್ಗೆ ಬಂದು ಪ್ರಾಕ್ಟೀಸ್ ಕೊಡ್ತಿದ್ರು. ಆವಾಗ ಬಿಜ್ಜು ಸರ್ ಬಂದು ಪ್ರಾಕ್ಟೀಸ್ ಕೊಡ್ತಿದ್ರು. ಇದು ನಮಗೆ ಮೋಟಿವೇಶನ್ ಆಯಿತು.
ಹ್ಮ್ ಹ್ಮ್ ಹ್ಮ್
ನಮಗೆ gold medal fifteenth August twenty twenty ಫೈವ್ಗೆ ಸಿಕ್ಕಿತ್ತು, ದೊರೆತಿತ್ತು.
ಹ್ಮ್
ಇದು ನಮಗೆ ಯಾಗ ಗೋಲ್ಡ್ ಮೆಡಲ್ ಸಿಕ್ಕಿದಾಗ ಆಗ ನಮ್ಮ ಅಪ್ಪ ಅಮ್ಮ ಬಂದಿದ್ರು ಫಂಕ್ಷನ್ ನೋಡೋಕ್ಕೆ. ಅವರು ಮನೆಯಿಂದ ಬಂದಿದ್ರು.
ಹ್ಮ್
ಆಗ ಅವರು ಬಹಳ ಸಂತೋಷದಿಂದಿದ್ರು.
ಹ್ಮ್
ಮತ್ತು ನಾನು ಮತ್ತು ನಮ್ಮ ಟೀಮ್ಮೇಟ್ಸ್ ಎಲ್ಲರೂ ಸೇರಿ ಟ್ರಾಫಿ ಎಲ್ಲ ತೆಗೆದಿದ್ವಿ.
ಹ್ಮ್
ಅದರಿಂದ ನಮಗೆ ಬಹಳ ಖುಷಿ ಆಯಿತು. ಮತ್ತು ಇದು ಬರೀ ಇದು ನಮ್ಮ ಹಾರ್ಡ್ ವರ್ಕಿಂದ ಮಾತ್ರ ಆಗಲಿಲ್ಲ, ಇದು ಸ್ಕೂಲ್ ಮೆಂಬರ್ಸ್, ಟೀಚರ್ಸ್ ಮತ್ತು ಎಲ್ಲರದ್ದು ಸಪೋರ್ಟಿಂದ ಬಂದಿರೋ ಗೋಲ್ಡ್ ಮೆಡಲ್ ಇದು.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಎಲ್ಲರಿಗೂ thank you ಎಂದು ಕೇಳಿಕೊಳ್ತೀನಿ.
ಹೀಗೆ ತಾವು ಈ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕವನ್ನು ಗಳಿಸ್ಕೊಂಡು ತಾವು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗಿದ್ರು ಅನ್ನೋ ಒಂದು ಸುದ್ದಿಯೊಂದಿಗೆ ಶಾಲೆಗೆ ಬಂದಂಥ ವಾಪಸ್ ಬಂದಂಥ ಸಂದರ್ಭದಲ್ಲಿ ಅವರ ಶಾಲೆಯ ಶಿಕ್ಷಕರಾಗಿರ್ಬೋದು, ಆಡಳಿತ ವರ್ಗದವರ ಪ್ರತಿಕ್ರಿಯೆ ಹೇಗಿತ್ತು? ಅವ್ರು ನಿಮ್ಮ ಜೊತೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಂಡ್ರು?
ಅವರು ನಮ್ಮನ್ನು ಮತ್ತೆ ಹೊಗಳಿದ್ರು, ಮತ್ತೆ ನಿಮ್ಮದು ದೊಡ್ಡ ಸಾಧನೆ ಮಾಡೋದು ಚಾನ್ಸ್ ಐತೆ, ಇದೇ ಥರ ಮಾಡ್ತೀರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ನಾವು ಆ್ಯಬ್ಸೆಂಟ್ ಆಗಿದ್ದ ಸಮಯದಲ್ಲಿ ಏನೇನು ಹಿಂದ್ಗಡೆ ಚಾಪ್ಟರ್ಸ್ ಏನಿತ್ತು ಅದು ಕವರ್ ಮಾಡಿದ್ರು.
ಹ್ಮ್
ಮತ್ತು ನಮಗೆ ಹೇಳಿದ್ರು, ಎಷ್ಟೇ ಸ್ಪೋರ್ಟ್ಸ್ ಇಂಪಾರ್ಟೆಂಟು ಅಷ್ಟೇ ಎಜುಕೇಷನು ಇಂಪಾರ್ಟೆಂಟ್ ಅಂತ, ಎರಡು ಬ್ಯಾಲೆನ್ಸ್ ಮಾಡಬೇಕಂತ ಹೇಳಿದ್ರು.
ಹ್ಮ್ ಹೌದು.
ನಮಗೆ ಜಾಸ್ತಿ ಯಾರ್ಯಾರು ಹ್ಯಾಂಡ್ಬಾಲಿಗೆ ಹೋಗಿದ್ರು ಅವ್ರು ಸ್ವಲ್ಪ ಜಾಸ್ತಿ ನೋಡ್ಕೊತಿದ್ರು.
ಹ್ಮ್
ಯಾಕಂದರೆ ಕರೆಕ್ಟ್ ಟೈಮಿಗೆ ನಾವು ಅಟೆಂಡ್ ಆಗ್ತಿರ್ಲಿಲ್ಲಲ್ಲ ಕ್ಲಾಸಿಗೆ, ಸ್ವಲ್ಪ ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚು ಗಮನ ಕೊಡ್ತಿದ್ವಲ್ಲ, ಆ ಟೈಮಿಗೆ ಕೀ ಪಾಯಿಂಟ್ಸ್ ಹೇಳ್ತಿದ್ರು. ಮತ್ತು ನೀವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಆಟ ಆಡ್ಬೇಕಂತ ಹೇಳ್ತಿದ್ರು ಅಷ್ಟೆ.
ಟೀಚರ್ಸ್ ತುಂಬ ಖುಷಿಯಾಗಿದ್ದರು. ಚಿನ್ನದ ಪದಕವನ್ನು ತೊಗೊಂಬಂದ್ಮೇಲೆ ಎಲ್ಲರೂ ಖುಷಿಯಾಗಿದ್ದರು. ನಮ್ಮ ಸ್ನೇಹಿತರು ಸಹ ತುಂಬ ಖುಷಿಯಾಗಿದ್ದರು. ಎಲ್ಲರೂ ನಮ್ಮನ್ನ ಹೊಗಳುತ್ತಿದ್ದರು. ಮತ್ತು ನಾವು ಸ್ಟಡೀಸಲ್ಲಿ ಮೇಂಟೈನ್ ಮಾಡಬೇಕು ಅಂತ ಟೀಚರ್ಸ್ ಎಲ್ಲ ನಮಗೆ ಸಪೋರ್ಟ್ ಮಾಡ್ತಿದ್ದರು. ಮತ್ತು ನಾವು ಟೀಚರ್ಸೇ ಪರ್ಮಿಷನ್ ಕೊಡೋರು, ನೀವು ನ್ಯಾಷನಲ್ಸಿಗೆ ಹೋಗಿ ಗೆದ್ಕೊಂಬರ್ಬೇಕು, ಅದಕ್ಕೆ ಹೋಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಹೋಗಿ ಅಂತಲೂ ಪರ್ಮಿಷನ್ ಕೊಡ್ತಿದ್ರು.
ನಮಗೆ ಇವಾಗ ಮೇನ್ ಮೋಟಿವೇಶನ್ ಅಂದರೆ ನಮ್ಮ ಫ್ರೆಂಡ್ಸು, ಟೀಚರ್ಸು, ಅವ್ರು ನಮಗೆಲ್ಲ ಮೋಟಿವೇಶನ್ ಕೊಟ್ಟರು. ಈಗ ನೀವು ಸೌತ್ ಝೋನಲ್ಲಿ ಫಸ್ಟ್ ಪ್ಲೇಸ್ ಬಂದಿದ್ದೀರಿ, ನೀವು ನ್ಯಾಷನಲ್ಸು ಗೆಲ್ಬೋದು.
ಹ್ಮ್
ಅವರೆಲ್ಲ ಫುಲ್ ಖುಷಿಲಿದ್ದರು. ಓ, ನೀವು ನ್ಯಾಷನಲ್ಸು ಪ್ರಾಕ್ಟೀಸ್ ಮಾಡಿದ್ರೆ ನೀವು ನ್ಯಾಷನಲ್ಸು ಗೆಲ್ಬೋದು, ಅದಾದಮೇಲೆ ಯಾವ್ದಾದ್ರು ಮುಂದೆ ಲೆವೆಲ್ ಬರುತ್ತೆ ಅದನ್ನೂ ಗೆಲ್ಬೋದು, ನೀವು ಪ್ರಾಕ್ಟೀಸ್ ಮಾಡಿ ಮೋಟಿವೇಶನ್ ಸಖತ್ ಕೊಟ್ಟರು. ಆದರೂ ಎಲ್ಲರೂ ಫುಲ್ ಖುಷಿಯಾಗಿ ನಮಗೆ ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಇದು ಮಾಡಿ ಮಾಡೋದು.
ಹ್ಮ್
ನಮ್ಮ ಟೀಚರ್ಸನ್ನು ಬಹಳ ಸಪೋರ್ಟ್ ಮಾಡಿದರು. ಹೇಗೆ ಅಂದರೆ, ನಾವು ಮೊದಲು ನಾವು ಬೆಳಿಗ್ಗೆ ಮೂರು ಗಂಟೆ ನಾವು ಫುಲ್ ಪ್ರಾಕ್ಟೀಸ್ ಮಾಡ್ತಿದ್ವಿ ಹ್ಯಾಂಡ್ಬಾಲ್ಗೆ. ಆದ್ದರಿಂದ ಫ್ರೆಶ್ ಅಪ್ ಆಗಲಿಕ್ಕೆ ಅವರು ನಮಗೆ ಇನ್ನೂ ಇನ್ನೂ extra hour extra half an hour ಕೊಡ್ತಿದ್ರು. ಆದ್ದರಿಂದ ನಮಗೆ first period class almost miss ಆಯ್ತಿತ್ತು. ಅದು ನಮ್ಮ ಸೋಷಿಯಲ್ ಕ್ಲಾಸ್ ಇತ್ತು. ಅವರು ಸೋಷಿಯಲ್ ಟೀಚರು ನಮ್ಗೆ ಯಾವಾಗಲೂ ಬ್ರೇಕ್ ಪೀರಿಯಡ್ ಆಗಲಿ ಅಥವಾ ಸ್ಟಡಿ ಅವರ್ಸ್ ಸಾಯಂಕಾಲ ಓದ್ಕೊಳ್ಳೋಕೆ ಟೈಮ್ ಇರುವಾಗ ಅವರೆಲ್ಲ ಬಂದು ಎಕ್ಸ್ಪ್ಲೇನ್ ಮಾಡ್ತಿದ್ರು, ಕೀ ಪಾಯಿಂಟ್ಸ್ ಕೊಡ್ತಿದ್ರು ಮತ್ತು ಗೈಡ್ಸ್ ಎಲ್ಲ ಕೊಡ್ತಿದ್ರು. ಮೇನ್ ಕಂಟೆಂಟ್ ಇರುತ್ತಲ್ಲ ಅದನ್ನೆಲ್ಲ ಅವ್ರು ಕೊಡ್ತಿದ್ರು.
ಹ್ಮ್
ಮತ್ತು ನಾವು ಸಾಯಂಕಾಲ ಆರು ಗಂಟೆ ಆಡ್ಬಿಟ್ಟು ಸ್ಟಡಿ ಅವರ್ಸ್ ಸ್ವಲ್ಪ ಒಂದು ಅರ್ಧ ಗಂಟೆ ಟೈಮ್ ಎಕ್ಸ್ಟೆಂಡ್ ಮಾಡಿ ಬರ್ತಿದ್ವಿ.
ಹ್ಮ್
ಬರೀ ಒಂದೂವರೆ ಗಂಟೆಯಿಂದ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಏನೇ ಕ್ಲಾಸ್ ಆಗಿದೆ ಅದೆಲ್ಲ ರಿವೈಸ್ ಮಾಡಿ ಕೊಡ್ತಿದ್ರು. ಯಾಕಂದರೆ ನಮ್ಮದು ಟರ್ಮ್ ಎಕ್ಸಾಮ್ಗೆ ಸ್ವಲ್ಪ ಒಳ್ಳೆ ಪರ್ಸೆಂಟೇಜ್ ತಗೊಳ್ಳೋದಕ್ಕೆ.
ಹ್ಮ್
ಮತ್ತು ನಾವು ಸಾಯಂಕಾಲ ಆಡೋದಕ್ಕೆ ಮೂರು ಗಂಟೆಗೆ ಬಿಡಬೇಕು. ಆದ್ದರಿಂದ ನಮಗೆ ಬಹಳ ಟೀಚರ್ಸನ್ನು ಹೆಲ್ಪ್ ಮಾಡ್ತಿದ್ರು. ಎಸ್ಪೆಷಲಿ ನಮ್ಮ coordinator ma'am Sukanya ma'am, Biju sir ಮತ್ತು ರವಿ ಸರ್ ಎಲ್ಲ ಪರ್ಮಿಷನ್ ಕೇಳಿ ಪರ್ಮಿಷನ್ ಕೊಡಿಸಿ ಎಲ್ಲ ಇದು ಮಾಡ್ತಿದ್ರು. ಮತ್ತು ನಮ್ಮ ಟೀಚರ್ಸನ್ನು ಬಹಳ ಮೋಟಿವೇಟ್ ಮಾಡ್ತಿದ್ರು, ನೀವು handball ಝೋನಲ್ ಲೆವೆಲ್ ಗೆದ್ದಿದ್ದೀರಾ, ನ್ಯಾಷನಲ್ಸನ್ನು ಗೆಲ್ಬೋದು. ಮತ್ತು ನಮ್ಮದು ಮ್ಯಾಥ್ಸ್ ಟೀಚರು ಹಾಗೂ ಬಹಳ ಟೀಚರ್ ಎಲ್ಲ ಸ್ಮಾರ್ಟ್ ಬೋರ್ಡಲ್ಲಿ ವಿಡಿಯೋ ತೋರಿಸ್ತಿದ್ರು, handball ಮೂವ್ಮೆಂಟ್ ಹೆಂಗೆ ಮಾಡಬೇಕು, ಮೂವ್ಮೆಂಟ್ ಹೆಂಗಿರುತ್ತೆ, ಹೆಂಗೆ ಹೆಂಗೆ ಡಿಫೆನ್ಸ್ ಮಾಡಬೇಕು, ಹೆಂಗೆ ಹೆಂಗೆ ಶೂಟ್ ಮಾಡಬೇಕು, ತೊಗೊಳ್ಬೇಕಲ್ಲ, ಅದೆಲ್ಲ ನಮ್ಮ ಟೀಚರ್ಸ್ ಹೇಳ್ಕೊಡ್ತಿದ್ರು.
ಹ್ಮ್ ಹಾಗಿದ್ರೆ ತಾವು ರಾಷ್ಟ್ರಮಟ್ಟದ ಈ ಕ್ರೀಡಾಕೂಟವನ್ನ ಯಾವಾಗ ಎಲ್ಲಿ ಎದುರಿಸ್ತಾ ಇದ್ದೀರಾ? ಇದಕ್ಕೆ ಯಾವ ರೀತಿಯಲ್ಲಿ ಈಗ ತಯಾರಿಯನ್ನ ಮಾಡ್ಕೋತಾ ಇದ್ದೀರಾ?
ಸೆಪ್ಟೆಂಬರ್ ಏಯ್ಟು ಸೆಪ್ಟೆಂಬರ್ ಏಯ್ಟರಿಂದ ಸೆಪ್ಟೆಂಬರ್ ಹನ್ನೊಂದರವರೆಗೂ ಮ್ಯಾಚ್ಗಳಿದ್ದಾವೆ.
ಹ್ಮ್ ಹ್ಮ್ ಎಲ್ಲಿ?
ಮತ್ತು ಅದು ರಾಜಸ್ಥಾನಲ್ಲಿ ನಡೀತಿದೆ, ಗಂಗಾನಗರ್, ರಾಜಸ್ಥಾನ್ ಗಂಗಾನಗರದಲ್ಲಿ ನಡೀತಿದೆ.
ರಾಜಸ್ಥಾನದಲ್ಲಿ. ಹ್ಮ್ ಹ್ಮ್ ಹ್ಮ್
ಜಾಸ್ತಿ ನಾವು ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡು ಹೋಗ್ತಿಲ್ಲ.
ಹ್ಮ್
ಓವರ್ ಕಾನ್ಫಿಡೆನ್ಸ್ ಇಟ್ಕೊಂಡು ಹೋದರೆ ಮತ್ತೆ ಒಳ್ಳೆ ಪೊಸಿಷನ್ ಬರಲ್ಲ ಅಂತ ನಮ್ಮದು.
ಹ್ಮ್
ಮತ್ತು ಕೋಚಸ್ಸು ಹಂಗೆ ಹೇಳ್ಕೊಡ್ತಾರೆ ಚೆನ್ನಾಗಿ.
ಹ್ಮ್
ಮತ್ತು ಮೆಂಟಲ್ ಮತ್ತು ಫಿಸಿಕಲ್ ಸ್ಟ್ರೆಂತ್ ಎರಡು ಬಿಲ್ಡಪ್ ಮಾಡ್ಕೊತಿದ್ದೀವಿ.
ಹ್ಮ್
ಜಾಸ್ತಿ ಇಂಜರ್ಡ್ ಆಗೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ಮತ್ತೆ ಇಂಜರ್ಡ್ ಆಗಿದ್ರೆ ಟೀಮಿಗೂ ಜಾಸ್ತಿ ಇದಾಗುತ್ತೆ, ಮತ್ತು ಎಫೆಕ್ಟ್ ಆಗುತ್ತೆ, ಮತ್ತು ಲೈಫಲ್ಲೂ ಒಂದೇ ಚಾನ್ಸ್ ಸಿಗೋದು, ಅದು ಕಳೆದೋಗ್ಬಿಡುತ್ತೆ ಅಂತ.
ಹ್ಮ್ ಎಫೆಕ್ಟ್ ಆಗುತ್ತೆ. ಹ್ಮ್ ಹ್ಮ್
ನಾವು ಡೈಲಿ ಬೆಳಿಗ್ಗೆ ಪ್ರಾಕ್ಟೀಸ್ ಮಾಡ್ತೀವಿ. ಪ್ರಾಕ್ಟೀಸ್ ಆದಮೇಲೆ ಸ್ನ್ಯಾಕ್ಸಿಗೆ ಹೋಗ್ತೀವಿ. ಸ್ನ್ಯಾಕ್ಸ್ ಆದಮೇಲೆ ಡೈಲಿ ಯೋಚಿಸ್ತಿರ್ತೀವಿ.
ಹ್ಮ್
ಪ್ರತಿದಿನ ಸಂಜೆನೂ ಪ್ರಾಕ್ಟೀಸ್ ಇರುತ್ತೆ. ಪ್ರಾಕ್ಟೀಸ್ ಎಲ್ಲ ಮಾಡಿಬಿಟ್ಟು ಬೆಳಿಗ್ಗೆ ಹೊತ್ತು ಸ್ಕಿಲ್ಸ್ ಇರುತ್ತೆ, ಸಂಜೆ ಹೊತ್ತು ಸ್ವಲ್ಪ ಸ್ಕಿಲ್ಸ್ ಮಾಡಿಬಿಟ್ಟು ಗೇಮೇ ಆಡ್ತೀವಿ. ಗೇಮ್ಸ್ ಹೇಳ್ಕೊಡ್ತಾರೆ, ನೀವೇನೋ ತಪ್ಪು ಮಾಡಿದ್ರೆ ಹೇಳ್ತಾರೆ, ಆ ಥರ ಎಲ್ಲ ಮಾಡ್ತೀವಿ.
ಹ್ಮ್
ಈಗ ನಾವು ಟೈಮ್ ಟೇಬಲ್ ಇಟ್ಕೊಂಡು ನಾವು ಫಾಲೋ ಮಾಡಿ, ಈಗ ನಮ್ಮ ಸ್ಕೂಲಲ್ಲಿ ಈ ಸಬ್ಜೆಕ್ಟು ಈ ಪೀರಿಯಡ್ ಟೈಮ್ ಅದೇ ಥರ ನಾವು ಸ್ಪೋರ್ಟ್ಸಿಗೆ ಈ ಥರ ಮಾಡ್ತಿದ್ದೀವಿ.
ಹ್ಮ್
ಈಗ ಮಾರ್ನಿಂಗ್ ನಮ್ಮದು ಹರ್ಡಲ್ಸು, ಲ್ಯಾಡ್ ಆ ಥರ ಈಗ ಎಕ್ವಿಪ್ಮೆಂಟ್ಸ್ ಇದೆ.
ಹಾಂ
ಒಂದೊಂದು ದಿವಸ ಒಂದೊಂದು ಆ ಥರ ಎಕ್ವಿಪ್ಮೆಂಟ್ಸ್ ತೊಗೊಂಡು ನಾವು ಪ್ರಾಕ್ಟೀಸ್ ಮಾಡ್ತಿದ್ವಿ.
ಹ್ಮ್
ಮಾರ್ನಿಂಗು ಫುಲ್ಲು ಸ್ಟ್ರೆಂಥನಿಂಗು, ಆಮೇಲೆ ಸ್ಟ್ಯಾಮಿನಾ ವರ್ಕೌಟು.
ಹ್ಮ್
ಸಾಯಂಕಾಲ ನಮ್ದು ಏನೇನು ಗೇಮ್ ಸ್ಕಿಲ್ಸ್ ಇದೆ ನಮ್ಮ ಕೋಚೆಲ್ಲ ಹೇಳ್ಕೊಡ್ತಿದ್ರು. ಅದೇ ನಮ್ಮ ಸಾಯಂಕಾಲ ಏನೇನು ಗೇಮ್ ಸ್ಕಿಲ್ಸ್ ಎಲ್ಲ ಮಾಡ್ತಿದ್ವಿ, ಅದು ಮ್ಯಾಚಲ್ಲೆಲ್ಲ ಅಪ್ಲೈ ಮಾಡ್ತೀವಿ. ನಮ್ಮ ಮ್ಯಾಚಲ್ಲೆಲ್ಲ ಓಡಬೇಕು, ಫುಲ್ ಸ್ಟ್ಯಾಮಿನಾ ಬೇಕಾದ್ರೆ ನಾವು ಮಾರ್ನಿಂಗ್ ಆ ಥರ ಪ್ರಾಕ್ಟೀಸ್ ಮಾಡ್ತೀವಿ.
ನಮಗೆ ಇವಾಗ ಪ್ರಾಕ್ಟೀಸ್ ಕೊಡ್ತಿದ್ದಾರೆ ಬೆಳಿಗ್ಗೆ ಮೂರು ಗಂಟೆ. ಆ ಮೊದಲ ಮೂರು ಗಂಟೆಯಲ್ಲಿ ಬೆಳಿಗ್ಗೆ ಏನು ಮಾಡ್ತಾರೆ ಅಂದರೆ ವಾರ್ಮ್ ಅಪ್ ಇರುತ್ತೆ. ಫಸ್ಟ್ ಮೊದಲು ಅರ್ಧ ಗಂಟೆ ವಾರ್ಮ್ ಅಪ್ ಇರುತ್ತೆ, ಎಕ್ಸಸೈಸ್ ಎಲ್ಲ ನಡೀತಾ ಇರುತ್ತೆ.
ಹ್ಮ್
ಅದಾದಂಗೆ ಹರ್ಡಲ್ಸ್ ಇಡ್ತಾರೆ, ಅದ್ರ ಮೇಲೆ ಜಂಪ್ ಮಾಡೋಕ್ಕೆ ಜಂಪ್ ಮಾಡಿಸ್ತಾರೆ. ಅದು ಯಾಕೆಂದರೆ ನಮ್ಮದು ಲೆಗ್ ಸ್ಟ್ರೆಂಥನಿಂಗ್ ಆಗಲಿ ಅಂತ. ಮತ್ತು ಡಂಬಲ್ಸ್ ಎಲ್ಲ ಕೊಡ್ತಾರೆ, ಒಂದು three K G five K G, ಮತ್ತು ಮೆಡಿಸಿನಲ್ ಬಾಲ್ ಎಲ್ಲ ಕೊಡ್ತಾರೆ, ಸ್ವಲ್ಪ ಆರ್ಮ್ಸ್ ಬೈಸೆಪ್ಸ್ ಬರಲಿ ಅಂತ.
ಸ್ಟ್ರಾಂಗ್.
ಅದಾದಮೇಲೆ ಮಾರ್ನಿಂಗ್ ಟೈಮಲ್ಲಿ ಸಿಕ್ಸ್ ಮೀಟರ್ ಲೈನ್ ಮಾಡಿಕೊಂಡು ಗೋಲ್ ಪೋಸ್ಟ್ ಎಲ್ಲ ಮಾಡಿಕೊಂಡು ವೇವ್ಸ್ ಇದು ಮಾಡ್ತೀವಿ. ಈ ವೇವ್ಸ್ ಮಾಡಲು ಎರಡು ಟೀಮ್ ಬೇಕು. ಅದು ಬರೀ ನಮ್ದು ಒಂದೇ ಅಂಡರ್ ಫೋರ್ಟೀನಿಂದ ಆಗಲ್ಲ, ನಮ್ಮ ಸೀನಿಯರ್ಸ್ ಇದ್ದಾರೆ, ಅವರು ಅಂಡರ್ ಸೆವೆಂಟೀನು, ಅವ್ರು ನಮಗೆ ಹೆಲ್ಪ್ ಮಾಡ್ತಾರೆ. ಅವ್ರು ಯಾಗ ಕೆಲವೊಂದ್ಸಲಿ ಕೋಚ್ ಎಲ್ಲ ಇರ ಇರಲ್ಲ, ಏನೋ ಕೆಲಸ ಇರುತ್ತೆ, ಆ ಕಡೆ ಈ ಕಡೆ ಹೋಗಿರ್ತಾರೆ. ಆಗ ನಮ್ಮ ಸೀನಿಯರ್ಸು ನಮಗೆ ಹೆಲ್ಪ್ ಮಾಡ್ತಾರೆ. ಹೇಗೆ ಅಂದರೆ ಹಿಂಗೆ ಪಾಸ್ ಮಾಡಬೇಕು, ಹಿಂಗೆ ಶೂಟ್ ಹಿಂಗೆ ಶೂಟ್ ತೊಗೊಳ್ಬೇಕು, ಹಿಂಗೆ ಗೋಲ್ ಸ್ಟಾಪ್ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತಾರೆ. ಬೆಳಿಗ್ಗೆ ರಿಫ್ಲೆಕ್ಸು ಮತ್ತು ವೇವ್ಸ್ ಪ್ರಾಕ್ಟೀಸ್ ಎಲ್ಲ ನಡೀತಾ ಇರುತ್ತೆ, ಮೂಮೆಂಟ್ ಪ್ರಾಕ್ಟೀಸ್.
ಹ್ಮ್
ಸಾಯಂಕಾಲ ಮೊದಲು ಒಂದು ಗಂಟೆ ಅದೇ ಸೇಮ್ ಪ್ರಾಕ್ಟೀಸ್ ಇರುತ್ತೆ, ಆದರೆ ವೇವ್ಸ್ ರಿಫ್ಲೆಕ್ಸ್ ಇರಲ್ಲ, ಸ್ಟ್ರೆಂಥನಿಂಗ್ ವರ್ಕೌಟ್ ಇರುತ್ತೆ.
ಹ್ಮ್
ನಾರ್ಮಲ್ ಅಂದರೆ ಕಾಲ್ನ ಸ್ವಲ್ಪ ವಾರ್ಮ್ ಅಪ್ ಮಾಡೋಕ್ಕೆಲ್ಲ ಎಕ್ಸಸೈಸ್ ಕೊಡ್ತಾರೆ. ಅದಾದಮೇಲೆ ನಾರ್ಮಲ್ ಗೇಮ್ ಮ್ಯಾಚಸ್ ಇರುತ್ತೆ. ಇದು ಬರೀ ಬರೀ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಇಂದ ಹೇಳಿದ್ರೆ ಮಾತ್ರ thank you ಅಂತ ಹೇಳೋಕ್ಕಾಗಲ್ಲ. ಇದು ಪೂರ ಎಲ್ಲ S V Y ಎಮ್ದು ಹೇಳಬೇಕು. ಯಾಕೆಂದರೆ ಅವ್ರು ಕೊಟ್ಟಿರೋ ಫಿನಾನ್ಷಿಯಲ್ ಬಡ್ಜೆಟು ಮತ್ತು ಅವ್ರು ಕೊಡ್ತಿರೋ ಕ್ಯಾಂಟೀನಲ್ಲಿ ನ್ಯೂಟ್ರಿಷನಲ್ ಫುಡ್ಡು ಇದೆಲ್ಲ ಸೇರಿ ನಮಗೆ ಹೆಲ್ಪ್ ಮಾಡ್ತಿದೆ.
ಹ್ಮ್
ಮತ್ತು ನಮ್ಮ ಸೀನಿಯರ್ಸನ್ನು ಬಹಳ ನಮಗೆ ಎಂಕರೇಜ್ ಮಾಡಿದ್ದಾರೆ, ಮೋಟಿವೇಶನ್ ಕೊಟ್ಟಿದ್ದಾರೆ. ಮತ್ತು ಏನೇ ಏನೋ ಒಂದು ತಪ್ಪಾದ್ರೂ ಸಹ ಅದನ್ನು ಅವ್ರು ಕರೆಕ್ಷನ್ ಮಾಡ್ತಾರೆ ಸೀನಿಯರ್ಸ್.
ಹ್ಮ್
ಯಾಕೆಂದರೆ ಅವರಿಗೆ ಮೊದಲೇ ಅನುಭವ ಇದೆ ಅಂಡರ್ ಸೆವೆಂಟೀನ್ಗೆ ಹೋಗ್ಬಿಟ್ಟು, ಅದಕ್ಕೆ ಅವ್ರಿಗೆ ಮೊದಲೇ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹೌದು ಹೌದು
ಏನೇ ತಪ್ಪಾದರೂ ಹೆಂಗೆ ಸ್ಟಾಪ್ ಮಾಡಬೇಕು, ಹೆಂಗೆ ಶೂಟ್ ಮಾಡಬೇಕು, ಎಲ್ಲ ಒಂದೊಂದು ಪ್ರತಿಯೊಂದು ಹೆಜ್ಜೆ ಪ್ರಾಪರಾಗಿ ಹೇಳ್ಕೊಡ್ತಾರೆ.
ಹ್ಮ್ ತಾವು ಮುಂದೆ ಎದುರಿಸಲಿರುವಂಥ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ತಾವು ಉತ್ತಮ ಪ್ರದರ್ಶನವನ್ನು ನೀಡಿ ಅಲ್ಲೂ ಕೂಡ ಗೆದ್ದು ಬನ್ನಿ ಅಂತ ನಾವು ಕೂಡ ಆಶಿಸ್ತೀವಿ.
ಧನ್ಯವಾದಗಳು.
ಧನ್ಯವಾದಗಳು.
ಹಾಗಿದ್ರೆ ಈಗ ತಾವು ಪ್ರಸ್ತುತ ಪ್ರೌಢಶಾಲಾ ಶಿಕ್ಷಣವನ್ನು ಪಡ್ಕೋತಾ ಇದ್ದೀರಾ, ಜೊತೆಗೆ ಕ್ರೀಡೆನಲ್ಲೂ ತೊಡಗಿಸ್ಕೊಳ್ತಾ ಅದರಲ್ಲೂ ಯಶಸ್ಸನ್ನ ಕಾಣ್ತಾ ಇದ್ದೀರಾ. ತಮ್ಮ ಭವಿಷ್ಯದ ಗುರಿಗಳಾಗಿ ಏನನ್ನ ಇಟ್ಕೊಂಡಿದ್ದೀರಾ? ಆ ಗುರಿಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಈಗಲಿಂದ ಏನೆಲ್ಲ ಪ್ರಯತ್ನದಲ್ಲಿದ್ದೀರಾ?
ಏನಿಲ್ಲ, ಇದೇ ಥರ ನಾವು ಚೆನ್ನಾಗಿ ಆಡಿ ಒಲಿಂಪಿಕ್ಸಿಗೆ ಹೋಗಿ ಹ್ಯಾಂಡ್ಬಾಲಲ್ಲಿ ಅಲ್ಲೂ ಚೆನ್ನಾಗಿ ಪ್ರದರ್ಶನ ಮಾಡಿ ನಮ್ಮ ಸ್ಕೂಲ ಮತ್ತು ನಮ್ಮ ಸ್ಟೇಟು ಮತ್ತು ನಮ್ಮ ಕೋಚಸ್ ಹೆಸರನ್ನೆಲ್ಲ ಮೇಲೆ ತಂದು ಅವ್ರು ಖುಷಿ ಪಡಿಸ್ಬೇಕು ಅಂತ ಆಸೆ.
ಹ್ಮ್ ಹ್ಮ್
ನಾನು ಇದೇ ಥರ ಹ್ಯಾಂಡ್ಬಾಲಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು ಎಂದು ಆಶಿಸುತ್ತೇನೆ. ಅದೇ ಈಗ ನನ್ನ ಮೊದಲನೇ ಸ್ಟೆಪ್ ಆಗಿರೋದು ಈಗ ಸೌತ್ ಝೋನ್ಗೆ ಇರೋದು. ಎರಡನೇ ಸ್ಟೆಪ್ ಈಗ ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಿದ್ದೀವಿ. ಅದರಲ್ಲೂ ಗೆದ್ದರೆ ನಾವು ಮುಂದೆ ನಂದು ಗುರಿ ಸಕ್ಸಸ್ ಆಗುತ್ತೆ.
ಈಗ ನಂದು ಇದ್ದಿದ್ದು ಬಾಸ್ಕೆಟ್ಬಾಲು.
ಹ್ಮ್
ನಾನು ಬಾಸ್ಕೆಟ್ಬಾಲ್ ಸ್ವಲ್ಪ ಅದನ್ನು ಅಲ್ಲಿ ಅಲ್ಲಿದ್ರು ನ್ಯಾಷನಲ್ಸ್ ಆಡ್ಕೊ ಬಂದಿದ್ದೆ.
ಹ್ಮ್
ಈಗ ಇದು ನ್ಯಾಷನಲ್ಸ್ ಅದು ನ್ಯಾಷನಲ್ಸ್ ಸ್ವಲ್ಪ ಟೈ ಆಗಿದೆ.
ಹ್ಮ್
ನಮ್ಮ ಕೋಚಸ್ ಅಂದರು handball ಕಂಟಿನ್ಯೂ ಮಾಡು, ಚೆನ್ನಾಗಿ ಆಡ್ತೀಯಾ ಅಂತಂದರು. handball ಟ್ರೈ ಮಾಡ್ತೀನಿ, ಹ್ಯಾಂಡ್ಬಾಲಲ್ಲಿ ಯಾವ್ದು ಇಂಟರ್ನ್ಯಾಷನಲ್ ಲೆವೆಲು ಯಾವ್ಯಾವ್ದು ಬೇರೆ ಟೂರ್ನಮೆಂಟಲ್ಲಿ ನಡೀತೆ ಅದಕ್ಕೆಲ್ಲ ಹೋಗಿ ಅಚೀವ್ ಮಾಡ್ಕೊಂಡು.
ನಂದು ಏಮ್ ನನ್ನ ಲೈಫಲ್ಲಿ ಏನಂದರೆ ಎರಡು ಇದೆ. ಒಂದು ಎಜುಕೇಷನ್ ಮತ್ತು ಸ್ಪೋರ್ಟ್ಸ್ನ ಬ್ಯಾಲೆನ್ಸ್ ಮಾಡುವಂಥದ್ದು. ಎಜುಕೇಷನ್ನ ಬ್ಯಾಲೆ ಬ್ಯಾಲೆನ್ಸ್ ಮಾಡುವಂಥದ್ದು, ಎಜುಕೇಷನಲ್ಲಿ ಎನ್ ಡಿ ಎಲ್ಲಿ ಕ್ರ್ಯಾಕ್ ಮಾಡಬೇಕು ಅಂತ, ಒಬ್ಬ ಒಂದು ಆಫೀಸರ್ ಆಗಿ ಆಗಿ ಬರಬೇಕು ಅಂತ ಒಂದು ಇದಿದೆ. ಹಾಗಾಗಿ ಸ್ಪೋರ್ಟ್ಸಲ್ಲಿ handball ಪ್ಲೇಯರ್ ಆಗಿ ಬರಬೇಕು ಅಂತ ಆಸೆ ಇದೆ. ಮೊದಲು ನಾನು ಎನ್ ಡಿ ಎ ಕ್ರ್ಯಾಕ್ ಮಾಡಿ, ಅದಾದಂಗೆ ಅಲ್ಲಿ ಆರ್ಗನೈಸ್ ಮಾಡುವ ಮಿಲಿಟರಿ ಗೇಮ್ಸು ಅಥವಾ ಏಷ್ಯನ್ ಗೇಮ್ಸು ಅಥವಾ ಒಲಿಂಪಿಕ್ ಗೇಮ್ಸಲ್ಲಿ ಗೋಲ್ಡ್ ಮೆಡಲ್ ಗೆದ್ದು ತನ್ನ ದೇಶಕ್ಕೆ ಒಂದು ಹೆಮ್ಮೆ ತಗೊಂಬರುವ ಒಂದು ಆಸೆ ಇದೆ.
ತಮ್ಮೆಲ್ಲ ಮುಂದಿನ ಭವಿಷ್ಯದ ಗುರಿಗಳಿಗೆ ಶುಭವಾಗಲಿ ಅಂತ ನಾವು ಕೂಡ ಆಶಿಸ್ತೀವಿ.
ಧನ್ಯವಾದಗಳು.
ಧನ್ಯವಾದಗಳು.
ಸಾಕಷ್ಟು ವಿಚಾರಗಳನ್ನು ತಮ್ಮ handball ಕ್ರೀಡೆಯಲ್ಲಿ ಯಶಸ್ಸಿನ ಕುರಿತು, ಅಥವಾ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ಅನುಭವವನ್ನು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದರೆ, ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಮ್ಮಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು, ಈ ರೀತಿ ಓದಿನೊಂದಿಗೆ ಕ್ರೀಡೆಯಲ್ಲಾಗಿರ್ಬೋದು ಅಥವಾ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಾಗಿರ್ಬೋದು, ಇನ್ಯಾವುದೇ ರೀತಿಯ ಆಕ್ಟಿವಿಟೀಸ್ನಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಮುಂದಿನ ಭವಿಷ್ಯದಲ್ಲಿ ಅದೆಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ಕುರಿತು ಕೊನೆಯದಾಗಿ ಏನು ಕಿವಿ ಮಾತು ಹೇಳೋಕೆ ಇಷ್ಟಪಡ್ತೀರಾ? ಸಜೆಸ್ಟ್.
ಏನಿಲ್ಲ, ಜಾಸ್ತಿ ಸ್ಟ್ರೆಸ್ ತಗೋಬಾರ್ದು, ಮತ್ತು ಹೆಂಗೆ ನಡೀತಿತ್ತೋ ಹಂಗೆ ನಡೆಯೋಕೆ ಹೋಗ್ಬೇಕು, ನಾರ್ಮಲಾಗಿ ಓದಬೇಕು, ಮತ್ತು ಜಾಸ್ತಿ ನೀರು ಕುಡಿಬೇಕು.
ಹಾಂ. ಹ್ಮ್ ಹ್ಮ್ ಹ್ಮ್
ನೀರು ಕುಡಿಲಿಲ್ಲ ಅಂದರೆ ಡಿಹೈಡ್ರೇಷನ್ ಆಗುತ್ತೆ.
ಹ್ಮ್
ಗ್ರೌಂಡಲ್ಲಿ ಆಡ್ತಿದ್ರೆ ತುಂಬ ಜಾಸ್ತಿ ನೀರು ಕುಡ್ದು ಮತ್ತು ಚೆನ್ನಾಗಿರೋ ಊಟ ತಿನ್ನಬೇಕು, ಮತ್ತು ರಾತ್ರಿ ಬೇಗ ಮಲ್ಕೋಬೇಕು.
ಹ್ಮ್
ಅಕಸ್ಮಾತ್ ಎಕ್ಸಾಮ್ ಟೈಮಲ್ಲಿದ್ದರೆ ಸ್ವಲ್ಪ ಊಟ ಜಾಸ್ತಿ ಮಾಡಿ, ಲಾ ರಾತ್ರಿ ಒನ್ ಅವರ್ ಎರಡು ಅವರ್ ಎಕ್ಸ್ಟ್ರಾ ಮಾಡಿ ಮಲ್ಕೋಬೇಕು.
ಹ್ಮ್ ಹ್ಮ್
ಈಗ ಅವ್ರೇನಾದ್ರು ಸ್ಪೋರ್ಟ್ಸಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇದ್ದರೆ ಸ್ಪೋರ್ಟ್ಸನ್ನು ಕಂಟಿನ್ಯೂ ಮಾಡಬೇಕು. ಸ್ಪೋರ್ಟ್ಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಕೊಟ್ಟು ಏನಪ್ಪ ಸ್ಪೋರ್ಟ್ಸ್ನ ಪ್ರಾಕ್ಟೀಸ್ ಮಾಡಬೇಕು.
ಹ್ಮ್ ಎಜುಕೇಶನ್.
ಹಂಗೆ ಅವರು ಎಜುಕೇಷನಲ್ಲೂ ಮುಂದಕ್ಕೆ ಹೋಗ್ಬೇಕು ಅಂದರೆ ಡೈಲಿ ಅದನ್ನ ಒಂದೊಂದು ಟೈಮ್ ಟೇಬಲ್ ಆಗಿ ಮಾಡಿಕೊಂಡು ಆ ಸಮಯದಲ್ಲಿ ಅದನ್ನ ಓದ್ಕೊಬೇಕು ಅಂತ ಡೈಲಿ ರಿವೈಸ್ ಮಾಡ್ಕೊಬೇಕು. ಜಾಸ್ತಿ ಮೈಂಡಿಗೆ ಟೆನ್ಷನ್ ಕೊಡಬಾರ್ದು ಮತ್ತು ಪ್ರತಿದಿನ ಓದಬೇಕು.
ಈಗ ನನ್ನ ಸಜೆಷನ್ ಏನು ಅಂದರೆ, ಒಂದು ಸತಿ ಫೇಲ್ ಆದಾಗ ಓ ನಾವು ಸೋತ್ಬಿಟ್ವಿ, ನೆಕ್ಸ್ಟ್ ಟೈಮಿಂದ ಈ ಥರ ಗೆಲ್ಲಕ್ಕಾಗಲ್ಲ, ಆ ಥರ ಯಾವತ್ತೂ ಅನ್ಕೋಬಾರ್ದು.
ಹ್ಮ್ ಹ್ಮ್
ನಮ್ಮ ಕೈಯಲ್ಲಿ ಆಗುತ್ತೆ, ನಾವು ಸಕ್ಸಸ್ ಮಾಡಬೇಕು ಅಂತ ಹಾರ್ಡ್ ವರ್ಕ್ ಮಾಡಿ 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 ಈಗ ಒಂದು ಇವತ್ತು ನಾಳೆ ನಾವು ಗೆದ್ದೇ ಗೆಲ್ತೀವಿ. ಹಾರ್ಡ್ ವರ್ಕ್ ಮಾಡಿ ಗೆದ್ದೇ ಗೆಲ್ತೀವಿ ನಾವು.
ಹ್ಮ್
ಇದು ನನ್ನ ಸಜೆಷನ್. Thank you.
ನನ್ನ ಸಜೆಷನ್ ಏನೆಂದರೆ, ಮೊದಲಾಗಿ ಸ್ಪೋರ್ಟ್ಸ್ ಆಡಲಿಕ್ಕೆ ಗುಡ್ ಹೆಲ್ತ್ ಬೇಕಾಗಿದೆ, ಒಳ್ಳೆಯ ಆರೋಗ್ಯ ಬೇಕಾಗಿದೆ.
ಆ ಒಳ್ಳೆ ಆರೋಗ್ಯ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಸ್ಟಡೀಸು, ಸ್ಪೋರ್ಟ್ಸು ಎಲ್ಲ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವ್ ಆಕ್ಟಿವಿಟೀಸನ್ನು ನಾವು ಮಾಡ್ಬೋದು. ಇವಾಗ ಒಂದು ಪ್ರಶ್ನೆ ಬರುತ್ತೆ, ಸ್ಪೋರ್ಟ್ಸ್ನ ತಗೊಳ್ಬೇಕಾ ಇಲ್ಲ ಸ್ಟಡೀಸ್ನ ತಗೊಳ್ಬೇಕಾ ಅಂತ. ಆದಷ್ಟು ಬ್ಯಾಲೆನ್ಸ್ ಮಾಡ್ಬೇಕು ನಾವು ಅದನ್ನ. ಅಕಸ್ಮಾತ್ ಒಬ್ಬನಿಗೆ ಆ ಬ್ಯಾಲೆನ್ಸ್ ಮಾಡೋ ಕೆಪಾಬಿಲಿಟಿ ಇಲ್ಲದಿದ್ರೆ, ಅಂದ್ರೆ ಮಾಡಕ್ ಆಗ್ತಿಲ್ಲ ಅಂದ್ರೆ, ಸ್ಪೋರ್ಟ್ಸ್ದಲ್ಲಿ ಅವನಿಗೆ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಆಡ್ತಿದ್ದಾನೆ. ಸ್ಪೋರ್ಟ್ಸ್ ಅಲ್ಲಿ ಅವರು ತುಂಬಾ ಎಫರ್ಟ್ ಹಾಕ್ಬೇಕು. ಎಫರ್ಟ್ ಹಾಕಿದಾಗ ಅವ್ರಿಗೆ ಏನಿಲ್ಲ ಅಂದ್ರೂ ಆಳ್ವಾಸ್ ಯೂನಿವರ್ಸಿಟಿಯಲ್ಲಿ ಓದಕ್ಕೆ ಚಾನ್ಸ್ ಸಿಗುತ್ತೆ. ಮತ್ತೆ ಎಕ್ಸಾಂಪಲ್ ತಗೊಳ್ಳಿ, ಇವಾಗ ಒಬ್ಬ ಹಂಡ್ರೆಡ್ ಮೀಟರ್ ಸ್ಪ್ರಿಂಟರ್, ಅವನಿಗೆ ಅಷ್ಟೊಂದು ಓಡಕ್ ಆಗಲ್ಲ ಹಂಡ್ರೆಡ್ ಮೀಟರ್ ಕರೆಕ್ಟ್ ಆಗಿ. ಮತ್ತೆ ಅವ್ನು ಹೇಳ್ತಾನೆ ನಂಗೆ ಉಸೇನ್ ಬೋಲ್ಟ್ ಆಗ್ಬೇಕು ಅಂತ. ಅದೆಲ್ಲ ಪ್ರಾಪರ್ ಲಿಮಿಟ್ ಅವ್ರಿಗೆ ಅವ್ರದ್ದು ಲಿಮಿಟೇಷನ್ ಮತ್ತೆ ಕೆಪಾಬಿಲಿಟಿ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು. ಗೊತ್ತಾದ್ಮೇಲೆನೆ ಅವ್ರ ಅಪ್ನ ಅವ್ರದ್ದು ಸ್ಪೋರ್ಟ್ಸ್ ಅಲ್ಲಿ ಆಡಕ್ಕೆ ಮುಂದುವರಿಸಬೇಕು. ಒಂದು ಲಿಮಿಟೇಷನ್ಸ್ ಇಲ್ಲದೆ ಫುಲ್ ಪ್ರಾಕ್ಟೀಸ್ ಮಾಡಿದ್ರೆ ಮತ್ತೆ ಪ್ರಾಕ್ಟೀಸ್ ಮಾಡಿದ್ರೆ ಮತ್ತೆ ಆಗದಿರೋ ಸಂದರ್ಭ ಸ್ವಲ್ಪ ಜಾಸ್ತಿ ಇರುತ್ತೆ, ಆಗ ಸ್ವಲ್ಪ ತಗಲಾಕೊಳ್ಬೋದು. ಅದಕ್ಕಾಗಿ ಮೊದಲು ಅವರವರುಗಳ ಲಿಮಿಟೇಷನ್ಸ್ನ ಅವರು ಗೊತ್ತಾಗಿಸ್ಕೊಳ್ಬೇಕು. ಹಾ ಮತ್ತೆ ಅವರ ತಂದೆ ತಾಯಿಯರ ಸಪೋರ್ಟು ಬೇಕಾಗಿದೆ, ಕೋಚು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ಮಾಡಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು. ಮತ್ತೆ ಈಗ ಸ್ಪೋರ್ಟ್ಸ್ ಅಲ್ಲಿ ಹೋಗುವಾಗನು ಅಲ್ಲಿ ಗೇಮ್ ನಾವ್ ಹೆಂಗ್ ತಿಳ್ಕೊಳ್ತೀವಿ ಹಂಗೆ ಇರೋಕ್ಕಾಗಲ್ಲ. ಗೇಮ್ ಒನ್ ಸೈಡ್ ಇರ್ಬೋದು, ರೆಫ್ರಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ಬೋದು, ಆ ಥರನೇ ಇರ್ಬೋದು. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಟೈಮಿಗೆ ಮತ್ತೆ ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದು. ಎಲ್ಡರ್ಸ್ಗೆ ಟೈಮಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ಎಷ್ಟು ಪ್ರಾಕ್ ಟೈಮಿಗೆ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಪ್ರಾಕ್ಟೀಸ್ ಮಾಡ್ತೀವಿ, ಅದಷ್ಟು ಒಳ್ಳೆಯದು. ಈಗ ಟೈಮ್ ಎಲ್ಲರಿಗೂ ಅಷ್ಟು ಈಸಾಗಿ ಸಿಗೋವಂಥದ್ದಲ್ಲ, ನಾವು ಟೈಮ್ನ ಯೂಟಿಲೈಸ್ ಮಾಡಬೇಕು. ಮತ್ತೆ ಆದಷ್ಟು ಪೇರೆಂಟ್ಸು ಮತ್ತೆ ಗ್ರೌಂಡ್ಗೆಲ್ಲ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೊಳ್ಬೇಕು.
ವಿದ್ಯಾರ್ಥಿಗಳಾಗಿರಲಿ ಅಥವಾ ಕ್ರೀಡಾಪಟು ಆಗಿರಲಿ, ಸಮಯ ಹಾಗೂ ಓದಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅದರ ಮೇಲೆ ಅವರವರ ಯಶಸ್ಸು ನಿಂತಿರುತ್ತೆ ಅಂತ ಒಂದು ಉತ್ತಮವಾದ ಸಲಹೆಯನ್ನು ತಾವೆಲ್ಲರೂ ನೀಡಿದ್ದೀರಾ. ಬಹಳ ಸಂತೋಷ. ತಾವೆಲ್ಲರೂ ಇಷ್ಟೊತ್ತು ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸ್ತುತ ತಾವು ಪ್ರೌಢಶಾಲಾ ಶಿಕ್ಷಣವನ್ನು ಪಡೆದ್ರ ಜೊತೆಗೆ ಓದಿನೊಂದಿಗೆ ಒಂದು ಈ ಕ್ರೀಡೆಯಲ್ಲಿ ತೊಡಸ್ಕೊಳ್ತಾ ಅದರಲ್ಲಿ ಪ್ರಮುಖವಾಗಿ handball ಕ್ರೀಡೆಯನ್ನು ಹೆಚ್ಚಿನದಾಗಿ ಅಭ್ಯಾಸವನ್ನು ಮಾಡ್ತಾ ಪ್ರಸ್ತುತ ತಾವು ಹದಿನಾಲ್ಕು ವರ್ಷದೊಳಗಿನ handball ಸ್ಪರ್ಧೆಯಲ್ಲಿ ಭಾಗವಹಿಸಿ ಅದರಲ್ಲಿ ಉತ್ತಮವಾದ ಪ್ರದರ್ಶನವನ್ನು ಮಾಡಿ ಒಂದಷ್ಟು ಪಂದ್ಯಗಳನ್ನು ಗೆದ್ದು ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರುವಂಥ ತಮ್ಮ ಅನುಭವ ಆಗಿರ್ಬೋದು, ಅದರಲ್ಲಿ ಚಿನ್ನದ ಪದಕಕ್ಕೆ ಭಾಜನರಾಗಿರುವಂಥ ತಮ್ಮ ಅನುಭವ ಆಗಿರ್ಬೋದು, ಮುಂದೆ ಬರುವಂಥ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಒಂದು ಉತ್ತಮ ಪ್ರದರ್ಶನ ನೀಡೋ ನಿಟ್ಟಿನಲ್ಲಿ ಯಾವ ರೀತಿಯೆಲ್ಲ ತಾವು ಅಭ್ಯಾಸವನ್ನು ಮಾಡ್ತಾ ಇದ್ದೀರಾ, ಇದಕ್ಕೆಲ್ಲ ಶಿಕ್ಷಕರು ಮತ್ತು ಶಾಲಾ ವರ್ಗದವರು ಹೇಗೆಲ್ಲ ತರಬೇತಿ ಹಾಗೂ ಸಹಕಾರವನ್ನು ಕೊಡ್ತಾ ಇದ್ದೀರಾ ಅನ್ನೋ ಕುರಿತು, ಓದಿನೊಂದಿಗೆ ಯಾವುದೇ ರೀತಿ ಯಾವುದೇ ಕ್ಷೇತ್ರದಲ್ಲಿ ಒಂದು ಯಶಸ್ಸನ್ನು ಕಾಣಬೇಕಿದ್ರೆ ಅಲ್ಲಿ ನಮ್ಮ ಸಮಯ ಸದುಪಯೋಗ ಹಾಗೂ ಸತತ ಪ್ರಯತ್ನ ಹಾಗೂ ಪರಿಶ್ರಮದ ಎಷ್ಟು ಮುಖ್ಯ ಆಗಿರುತ್ತೆ ಅನ್ನೋದು ಕುರಿತು ತುಂಬ ಉಪಯುಕ್ತ ಮಾಹಿತಿಯನ್ನು ತಮ್ಮ ಅನುಭವದೊಂದಿಗೆ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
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 Thank you very much.
ಪ್ರಿಯ ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದಲ್ಲಿ ನಡೆದ ಸಿಬಿಎಸ್ಇ ದಕ್ಷಿಣ ವಲಯದ ಹದಿನಾಲ್ಕು ವರ್ಷದೊಳಗಿನ ಬಾಲಕರ handball ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಚಿನ್ನದ ಪದಕಕ್ಕೆ ಭಾಜನರಾಗಿ ರಾಷ್ಟ್ರಮಟ್ಟದ handball ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿರುವ Saragur ಪಟ್ಟಣದ ವಿವೇಕ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲೆಯ ವಿದ್ಯಾರ್ಥಿಗಳೊಂದಿಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಯುವ ಪ್ರತಿಭೆಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.